ಆತ್ಮೀಯ ವೀಕ್ಷಕರೇ, sudhanva kannada channelಗೆ ಸ್ವಾಗತ. ನಾವು ಈ ಹಿಂದಿನ ವಿಡಿಯೋದಲ್ಲಿ ನಾವು ದೇಸಾಯಿ ಸರ್ ವಿಡಿಯೋನ ನಿಮ್ಗೆ ಅಪ್ಲೋಡ್ ಮಾಡಿದ್ವಿ. ಜೊತೆಗೆ ಆ ಸರ್ ಜೊತೆಗೆ ಮಾತಾಡ್ತಾ ಮಾತಾಡ್ತಾ ಇನ್ನಿಷ್ಟು ವಿಷಯಗಳನ್ನು ತಿಳಿಬೇಕು ಅಂತ ಕುತೂಹಲ ಆಯಿತು. ಜೊತೆಗೆ ಯಾಕಂದರೆ ಅವರು ಬಗೆದಷ್ಟು ಅವರ ಹತ್ರ ಜ್ಞಾನದ ಒಂದು ಖನಿಜ ಅಂತಲೇ ಹೇಳ್ಬೋದಾಗಿದೆ. ಅದಕ್ಕೆ ಕೆಲವೊಂದಿಷ್ಟು ವಿಷಯಗಳನ್ನು ಇನ್ನಿಷ್ಟು ವೀಕ್ಷಕರಿಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡೋದಕ್ಕೆ ಮತ್ತೊಂದು ವಿಡಿಯೋನ ನಾವು ಇವತ್ತು ಮಾಡ್ತಾ ಇದ್ದೀವಿ. ಸರ್ ಬರೇ ಕೇವಲ ಬಾಲ ವಿವಾಹ, ಶಾಲೆ ಬಿಟ್ಟ ಮಕ್ಕಳನ್ನಷ್ಟೇ ಅಲ್ಲದೆ
ಬಾಲಕಾರ್ಮಿಕರು.
ಕುರಿ ಕಾಯುವಂಥ ಮಕ್ಕಳು, ಬಾಲ ಕಾರ್ಮಿಕರಾಗಿ ಅಂದರೆ 14 ವರ್ಷದೊಳಗಿನ ಮಕ್ಕಳು ಶಾಲೆಯನ್ನು ಬಿಟ್ಟು ತಂದೆ ತಾಯಿಗಳ ಒಂದು ಒತ್ತಡಕ್ಕೆ, ದುಡಿಮೆಗಾಗಿ, ತಮ್ಮ ಮನೆಯ ಪರಿಸ್ಥಿತಿಗಾಗಿ ತಮ್ಮ ಓದನ್ನು ಮೊಟಕುಗೊಳಿಸ್ತಾರ. ಅಂತಹ ಮಕ್ಕಳಿಗೂ ಕೂಡ ಸರ್ ಯಾವ ರೀತಿ ಮಾರ್ಗಗಳನ್ನು ಕಂಡುಕೊಂಡ್ರು, ಜೊತೆಗೆ ವಿಡಿಯೋನ ನೋಡ್ತಕ್ಕಂಥವ್ರು ಶಿಕ್ಷಕರಾದವರು ಆಯಿತು, ಬೇರೆಯವರಾದ್ರೂ ಆಯಿತು, ಅಂಥ ಮಕ್ಕಳಿಗೆ ನಮ್ಮ ಕಡೆಯಿಂದ ಏನೇನು ಅವರಿಗೆ ನಾವು ಅವಕಾಶಗಳನ್ನು ಮಾಡಿಕೊಡ್ಬೋದು ಅನ್ನೋದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಸರ್, ಈಗ ನಾವು ಹಿಂದಿನ ವಿಡಿಯೋದಲ್ಲಿ ನಾವೆಲ್ಲ ವಿಷಯಗಳನ್ನು ತಿಳ್ಕೊಂಡ್ವಿ. ಜೊತೆಗೆ ನಾವು ಇನ್ನೊಂದಿಷ್ಟು ವಿಷಯಗಳನ್ನು ನಿಮ್ಮ ಜೊತೆ ನಾವು ತಿಳ್ಕೊಬೇಕಂತ. ಈಗ ಬಾಲಕಾರ್ಮಿಕರನ್ನು ನೋಡ್ತೀವಿ ಸರ್, ಅಂಥ ಮಕ್ಕಳಿಗೆ ನಾವು ಶಿಕ್ಷಕರಾದವರು ಯಾವ ರೀತಿ ಅವರಿಗೆ ಸಹಾಯವನ್ನು ಮಾಡ್ಬೋದು ಓದಿನೊಳಗೆ?
ಶಾಲೆಯಲ್ಲಿ ನಾವು ಪಾಠ ಮಾಡಬೇಕಾದಾಗ ಬರೀ ಪಾಠವನ್ನು ಮಾಡದೆ ಯಾವ ಮಗು ದಿನನಿತ್ಯವಾಗಿ ಶಾಲೆಗೆ ಬರುತ್ತೆ, ಯಾವ ಮಗು ಶಾಲೆ ಬಿಟ್ಟಿದೆ ಅನ್ನೋದನ್ನು ಗಮನಿಸ್ಬೇಕಾಗತ್ತೆ. ಒಂದಿನ ಎರಡು ದಿನ ಶಾಲೆ ಬಿಟ್ಟಿದ್ರೆ ಯಾವುದೋ ಕಾರಣಕ್ಕೆ ಬಿಟ್ಟಿರ್ಬೋದು, ಹುಷಾರಿರ್ಲಿಕ್ಕಿಲ್ಲ ಅಂತ ಅನ್ಕೋಬೋದು. ವಾರಗಟ್ಟಲೆ ಶಾಲೆ ಬಿಟ್ಟಾಗ ನಾವು ಅದನ್ನು ಗಮನಿಸದೇ ಹೋದರೆ ಆ ಮಕ್ಕಳ ಒಂದು ಮುಂದಿನ ಜೀವನಕ್ಕೆ ನಾವು ಮಾರಕ ಆಗ್ತೀವಿ ಅಂತಕ್ಕಂಥದ್ದು ಮನೋಭಾವನೆ ನಂದು. ಹಾಗಾಗಿ ನಾನು 2005-6ನೇ ಸಾಲಿನಲ್ಲಿ ಇರ್ಕಡದಲ್ಲಿ ಇದ್ದಾಗ ಶರಣಪ್ಪ ಬಾಲನಗೌಡ್ರು ಅಂತಕ್ಕಂಥ ಒಬ್ಬ ಭಾಳ ಜಾಣ ವಿದ್ಯಾರ್ಥಿ, 7ನೇ ಕ್ಲಾಸ್ವರೆಗೂ ಫಸ್ಟ್ ಕ್ಲಾಸ್ನಲ್ಲಿ ಇದ್ದವನು. ಆಟದಲ್ಲಿ ಅವನೇ ಫಸ್ಟು, ಓದರಲ್ಲಿ ಅವನೇ ಫಸ್ಟು. ವರ್ಬ್ ಲಿಸ್ಟ್ ಬರೀ ಅಂದರೆ ಸಾವಿರಾರು ಸಂಖ್ಯೆಯಲ್ಲಿ ವರ್ಬ್ ಲಿಸ್ಟನ್ನು ಬರೆದು ತೋರಿಸಿದ್ದ ನನಗೆ. ಅಷ್ಟು ಜಾಣ. 8ನೇ ಕ್ಲಾಸಿಗೆ ಹಚ್ಚಬೇಕಾದಾಗ ಅವ್ರ ಮನೆಯಲ್ಲಿ ಕಿರಿಕಿರಿ ಆಯ್ತು ಅವನಿಗೆ. ಅವ್ರ ತಾಯಿ ದಿನನಿತ್ಯ ಕಾಯಿಪಲ್ಯ ಹೊತ್ಕೊಂಡು ಮಾರಬೇಕು, ತಂದೆ ಇಲ್ಲ, ಇಬ್ಬರು ಅಣ್ಣಂದರು ಅವರು ಒಕ್ಕಲ್ತನ ಮಾಡ್ತಿದ್ರು. ಆ ಇಬ್ಬರು ಅಣ್ಣಂದರು ಅವ್ರ ತಾಯಿ ಜೊತೆ ಜಗಳ ತೆಗೆದ್ರು. ನಾವು ಬಿಸಿಲಾಗ ಮಳೆಯಾಗ ಹೋಗಿ ಕೆಲಸ ಮಾಡಬೇಕು, ಶರಣಪ್ಪನ ನೀ ಶಾಲೆಗೆ ಕಳ್ಸೇನು, ಅವನು ಶಾಲೆಗೆ ಬಿಡಿಸು, ಅವ್ನು ಆಡು ಕಾಯ್ಲಿಕ್ಕೆ ಹಚ್ಚು ಅಂದ್ರು. ಕೊನೆಗೆ ಆ ಇಬ್ಬರು ಮಕ್ಕಳ ಒಂದು ಈ ಒತ್ತಾಯದಿಂದ ಆಕೆ ಅಮ್ಮ ಶಾಲೆ ಬಿಡಿಸಿ ಅವ್ನು ಆಡು ಕಾಯ್ಲಿಕ್ಕೆ ಹಚ್ಬಿಟ್ಲು. ಒಂದು ಅವನು ಅಡ್ಮಿಷನ್ ಮಾಡಿಸಿದ ಮೇಲೆ ಬಂದು ಭೇಟಿಯಾಗು ಅಂತ ಹೇಳಿದ್ದೆ, ಅವನು ಬರಲೇ ಇಲ್ಲ. ಆಮೇಲೆ ಹೈಸ್ಕೂಲಿಗೆ ಹೋಗಿ ವಿಚಾರ ಮಾಡಿದೆ, ಶರಣಪ್ಪ ಬಾಲನಗೌಡ್ರು ಅಡ್ಮಿಷನ್ ಆಗ್ಯದೇನ್ರಿ ಸರ್ ಅಂತೇಳಿ. ಆ ಹೆಡ್ ಮಾಸ್ಟ್ರ್ ಇಲ್ಲ ಬಿಡ್ರಿ ಅಂತ ಹುಡುಗ ಬಂದೇ ಇಲ್ಲ ಅಂದರು. ಸೀದಾ ಯಲಮಗೇರಿ ಅಂತ ಊರಲ್ಲೇ ಎರ್ಗಡ ಪಕ್ಕದಲ್ಲೇ, ಅಲ್ಲಿಗೆ ಹೋದೆ ನಾನು. ಹೋಗಿ ಅವ್ರ ಮನೆಗೆ ಹೋಗಿ ಹುಡ್ಕೊಂಡು ಹೋಗಿ ಅವ್ರ ತಾಯಿನೆಲ್ಲ ಮಾತಾಡಿಸಿದ್ದೆ. ಇಲ್ಲ ಸರ್, ನಮ್ಗೆ ಕಷ್ಟ ಭಾಳ ಇದೆ ರೀ, ಆಗಂಗಿಲ್ಲ, ನಾವು ಆಡು ಮಾಡ್ಕೊಂಡಿವಿ, ಆಡು ಕಾಯ್ಬೇಕವ ಅಂತಂದು. ಅವ 15 ದಿವ್ಸಕ್ಕೆ ಅವನು ಇಲ್ಲಿ ನಮ್ಮಲ್ಲಿ ಶಾಲೆಗಿದ್ದಾಗ ಭಾರಿ ಕೆಂಪಗೆ ಇಂಗ್ಲೀಷ್ನವ್ರು ಇದ್ದಂಗೆ ಇದ್ದ, ಬ್ರಿಟಿಷ್ ಇದ್ದಂಗೆ ಕೆಂಪು ತೊಂಡೆ ಹಣ್ಣು ಇದ್ದಿದ್ದ ಅವ ಅಷ್ಟು ಕರ್ರಗಾಗಿಬಿಟ್ಟಿದ್ದ. ಅವ್ನು ನೋಡೋಕ್ಲೇ ಬೇಜಾರು ಅನಿಸ್ತು ನನಗೆ, ಇಷ್ಟು ಟ್ಯಾಲೆಂಟೆಡ್ ಹುಡುಗನ ಜೀವನ ಇಲ್ಲೇ ಕಮರಿ ಹೋಗ್ತಲ್ಲ ಅಂತಂದು. ಅವ್ರ ತಾಯಿ ಜೊತೆ ನಾನು ಒಂದು ಸ್ವಲ್ಪ ವಾದನೂ ಮಾಡಿದೆ.
ನಾನು ಕೊಡೋಕ್ಕಾಗಲ್ಲ ರೀ, ಫೀಸ್ ತುಂಬೋಕ್ಕಾಗಲ್ಲ ಅಂತ ಆಯಮ್ಮನು ಜೋರಾಗಿ ಮಾತಾಡಿದ್ ನನಗೆ. ನಿನ್ನ ಫೀಸ್ ಯಾರು ಕೇಳ್ಯಾರ? ನೀ ಶರಣಪ್ಪಗೆ ಹೇಳಿದೆ, ನಿನಗೆ ಏನು ಒಂದು ಪೆನ್ ಬೇಕಾದರೂ ನನ್ನೇ ಕೇಳ್ಬೇಕು ನೀನು, ಯಾವ ಫೀಸ್ ಇರಲಿ ಏನೇ ಇರಲಿ ನೀನು ನನ್ನನ್ನು ಬಿಟ್ಟು ಬೇರೆ ಯಾರನ್ನೂ ಕೇಳಂಗಿಲ್ಲ ಅಂತೇಳಿ ನಾನೇ ಕರ್ಕೊಂಬಂದು ಅವನು 8ನೇ ಕ್ಲಾಸಿಗೆ ಹಚ್ಚಿದೆ. ನೋಡ್ರಿ, ಎಂಥ ಒಂದು ನಾನು ಅವತ್ತೇನಾದರೂ ಒಬ್ಬ ಶಿಕ್ಷಕನಾಗಿ ನನ್ನ ಜವಾಬ್ದಾರಿ ನಾನು ಮರ್ತಿದ್ದೆ ಅಂದರೆ ಒಂದು ಒಳ್ಳೆ ಬೆಳಕಾಗಬೇಕಂತ ಒಂದು ಇದು ಹುಡುಗ ಜೀವನ ಹಾಳಾಗೋಗ್ತಿತ್ತು. ನಿಮ್ಗೆ ಆಶ್ಚರ್ಯ ಅನಿಸುತ್ತೆ, ಆ ಇರ್ಗಡ ಶಾಲೆಯಲ್ಲಿ ಆ ಚಾಮಲಾಪುರದಲ್ಲಿ ಒಂದು ಪೋಲ್ಟ್ರಿ ಫಾರ್ಮ್ ಇದೆ, ಸುರೇಶ್ ಪೋಲ್ಟ್ರಿ ಫಾರ್ಮ್ ಅಂತೇಳಿ. ಅವರು ಪ್ರತಿ ವರ್ಷ 10ನೇ ತರಗತಿಯಲ್ಲಿ ಫಸ್ಟ್ ಬಂದಂಥ ಹುಡುಗ 5 ಗ್ರಾಮಿಂದ ಬಂಗಾರ ಪದಕ ಕೊಡ್ತಿದ್ರು, ಸೆಕೆಂಡ್ ಬಂದಂಥ ಮಗುಗೆ 2.5 ಗ್ರಾಮಿಂದ ಬಂಗಾರ ಪದಕ ಕೊಡ್ತಿದ್ರು. 10ನೇ ತರಗತಿಗೆ ಅವ್ನು ನಮ್ಮ ಶರಣಪ್ಪ ಬಂದಾಗ 10ನೇ ಕ್ಲಾಸ್ನಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡು ಬಂಗಾರ ಪದಕ ಪಡೆದ. ಹಾಗೆ ಏನಾದ್ರು ಬಿಟ್ಟಿದ್ರೆ ಅಂಥ ಅವಕಾಶ ಅವನಿಗೆ ಸಿಗ್ತಿದ್ದಿಲ್ಲ. ಮುಂದೆ TCH ಮಾಡಿದ, ಡಿಗ್ರಿ ಮಾಡಿದ. ನೋಡ್ರಿ, ಅಪಾಯಿಂಟ್ಮೆಂಟ್ ಆದವ, ಅಪಾಯಿಂಟ್ಮೆಂಟ್ ಆದನ ಆ ಗುರು ಶಿಷ್ಯರ ಸಂಬಂಧ ಹೇಗಿರುತ್ತೆ ಅಂದರೆ, ನಾನು ಅಲ್ಲಿ ಇರ್ಗಡದಿಂದ ಅವನು ಮುಂದೆ ಕೆಂಚನಡೋಣಿ ಮತ್ತು ಹಿರೇಬಗನಾಳ ಶಾಲೆಯಲ್ಲಿ ಕಾರ್ಯನಿರ್ವಹಿಸ್ತಿದ್ದ. ಅವನಿಗೆ ಒಬ್ಬ ಶಿಕ್ಷಕಿಯೇ ಅವನ ಸಂಗಾತಿಯಾಗಿ ಹೆಂಡತಿಯಾಗಿ ಬಂದಳು, ಒಳ್ಳೆಯ ಜೀವನ ಮಾಡ್ತಾ ಇದ್ದಾನೆ. ಇನ್ನೊಂದು ಸಂತೋಷ ಅಂದರೆ, ನಾವು ಯಾವ ಶಾಲೆಯಲ್ಲಿ ಅವನಿಗೆ ಕಲಿಸಿದ್ದೆ ಅದೇ ಶಾಲೆಗೆ ಇವತ್ತು ಅವನು ಮಾಸ್ಟ್ರಾಗಿ ಬಂದಿದ್ದಾನೆ. ನಾನೇನು ಅಲ್ಲಿ ಹೆಡ್ ಮಾಸ್ಟ್ರಾಗಿ ಕಾರ್ಯನಿರ್ವಹಿಸಿದ್ದೆ, ಇವತ್ತು ಅವನು ಅದೇ ಶಾಲೆಯಲ್ಲಿ ಹೆಡ್ ಮಾಸ್ಟ್ರಾಗಿ ಕಾರ್ಯನಿರ್ವಹಿಸ್ತಿದ್ದಾನೆ. ಇದಕ್ಕಿಂತ ಗುರುವಿಗೆ ದೊಡ್ಡ ಕಾಣಿಕೆ ಇಲ್ಲ. ನನಗಿಂತ ಹೆಚ್ಚು ನನ್ನ ಶಿಷ್ಯ ಬೆಳೆದನಲ್ಲ ಅಂತಕ್ಕಂಥ ಹೆಮ್ಮೆ ನನಗಿದೆ. ಇನ್ನೊಬ್ಬ ಮಗು ಅವನು ಮರ್ಕಟ್ ಅಂತ ಹೇಳಿ, ಅವನಿಗೆ ಅವ್ರ ಶಾಲೆಯಲ್ಲಿ ಅವನಿಗೆ ಅವ್ರ ತಾಯಿ ಅವರು SC ಜನಾಂಗ ಸೇರಿದವರು. SC ಜನಾಂಗ ಸೇರಿದಂಥ ಮಗು ಅವನ ಶಾಲೆಯಲ್ಲಿ ಶಾಲೆ ಬಿಡಿಸ್ಬಿಟ್ಟಿದ್ರು ಅವನ್ನ. ಶಾಲೆ ಬಿಡಿಸಿದಾಗ ಆ ಮಗು ಯಾಕೆ ಬಂದಿಲ್ಲ ಅಂತ ಹೋಗಿ ಕೇಳಿದಾಗ ಅವ್ರ ತಾಯಿ ಹತ್ಕೋತ ಹೇಳಿದ್ಲಕ್ಕೆ, ಅವ್ರ ಜೋಪಡಿದೊಳಗೆ ಇದ್ದರು, ಯಾವ ಹೆಂಗೆ ಓದಿಸ್ಬೇಕು ಸರ, ನಮ್ಮ ಆನಂದನ ಶಾಲೆ ಬಿಡಿಸ್ಬಿಡ್ತೀವಿ ರೀ, ಇರೋ ಒಂದು 4-5 ಕುರಿ ಕಾಯ್ಕೊಂಬಂದ್ರೆ ಅದನ್ನು ಮಾರಿ ಜೀವನ ಮಾಡ್ತೀವಿ ನಾವು, ವಾರಕ್ಕೊಮ್ಮೆ ಶುಕ್ರವಾರಕ್ಕೊಮ್ಮೆ ಕುಕುಂಪಳ್ಳಿ ಸಂತಿಗೆ ಹೋಗಿ ಮಾರಿ ಬಂದ್ರೆ ನಮ್ಮ ಜೀವನ ನಡೀತದೆ ರೀ ಅಂತ ಅಕ್ಕಿ ಅಲ್ವತ್ಕೊಂಡ್ಲು. ನೋಡಮ್ಮ, ಆನಂದನ ಚಿಂತೆ ಬಿಡು, ನಾನು ಓದಿಸ್ತೀನಿ ಅವನು ಅಂತ ಹೇಳಿದೆ. ಅವನಿಗೆ ಅವಾಗ ಅವಾಗ ಏನೋ ಕೇಳ್ತಿದ್ದ. ಆದರೂ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ನಾನು ಹಣಕಾಸಿನ ಸಹಾಯ ಮಾಡಿಲ್ಲ. ಆ ಮಕ್ಕಳೇ ತಾವು ರಜಾ ಇದ್ದಾಗ ಅಲ್ಲಿ ಇಲ್ಲಿ ದುಡಿದು ಮಾಡಿ ಮಾಡ್ತಿದ್ರು. ಅತೀ ಮಿಕ್ಕಿದಾಗ ನನ್ನ ಹತ್ರ ಬರ್ತಿದ್ರು. ಆ ಹುಡುಗಿ ಇವತ್ತು MA B.Ed ಮುಗಿಸಿ 4ನೇ ಕ್ಲಾಸಿಗೆ ಶಾಲೆ ಬಿಟ್ಟಂಥ ಮಗು ಅವ. ಅವನ್ನ ನಾನು ಶಾಲೆ ಕರ್ಕೊಂಬಂದು ಬೇಸಿಗೆಯಲ್ಲಿ 2 ತಿಂಗಳು ಪರಿಹಾರ ಬೋಧನೆ ಮಾಡಿದೆ. ಚಿನ್ನದ ಅಂಗಳಂತ ಕಾರ್ಯಕ್ರಮದಲ್ಲಿ ಅವನಿಗೆ ಪರಿಹಾರ ಬೋಧನೆ ಮಾಡಿ ಮುಂದೆ 5ನೇ ತರಗತಿಗೆ ನನ್ನ ಶಾಲೆಗೆ ಅವನು ಅಡ್ಮಿಷನ್ ತೊಗೊಂಡು ಮತ್ತು ಕಂಟಿನ್ಯೂ ಓದಿದ್ದ ಅವನು. ಈಗ MA B.Ed ಮಾಡಿ ಚಾಮಲಾಪುರ ಶಾಲೆಯಲ್ಲಿ ಅತಿಥಿ ಶಿಕ್ಷಕನಾಗಿ ಕೆಲಸ ನಿರ್ವಹಿಸ್ತಿದ್ದಾನೆ. ದಿನನಿತ್ಯ ಭೇಟಿ ಆಗ್ತಾನೆ. ನಾ ಬೆಳೆಸಿದಂಥ ಮರ ಅಂತಕ್ಕಂಥದ್ದು ನನಗೊಂದು ಹೆಮ್ಮೆ ತರುತ್ತೆ. ಆನಂತರ ಚಾಮಲಾಪುರದಲ್ಲಿ ಒಬ್ಬ ಹುಡುಗ ವೆಂಕಟೇಶ್ ಜೋಶಿ ಅಂತೇಳಿ, ಇವತ್ತು ಅವನು ಕುದುರೆಮೋತಿ ಹೈಸ್ಕೂಲಲ್ಲಿ MSc B.Ed ಮಾಡಿ ಹೈಸ್ಕೂಲ್ ಟೀಚರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾನೆ. ಅವನು 10ನೇ ಕ್ಲಾಸ್ನಾಗಿದ್ದ. ಬಸ್ಸಿಂದ ಅನಾನುಕೂಲ, ಚಾಮಲಾಪುರದಿಂದ ದಿನ ನಡ್ಕೋತ ಬರಬೇಕು, ನಡ್ಕೋತ ಹೋಗ್ಬೇಕು. ಆಮೇಲೆ ಅವ ಸದೃಢನೂ ಇದ್ದಿಲ್ಲ ಅಷ್ಟು.
ಅವ ಹೈಸ್ಕೂಲ್ನಾಗಿದ್ದಾನ, ನಾ ಪ್ರೈಮರಿ ಸ್ಕೂಲ್ ಟೀಚರ್. ಅವನ ಬಗ್ಗೆ ನಾನು ಯಾಕೆ ಕಾಳಜಿ ಮಾಡ್ಬೇಕಂತ ಅಂದಿದ್ರು ನಡೆದೋಗ್ತಿತ್ತು. ಆದ್ರೆ ನನಗೆ ಅದು ಮನಸ್ಸು ಒಪ್ಪಲಿಲ್ಲ. ಯಾಕಂದ್ರೆ ಅವನಿಗೆ ದಿನ ಸಾಯಂಕಾಲ ನಾನು ಟ್ಯೂಷನ್ ಹೇಳ್ತಿದ್ದೆ, ಒಳ್ಳೆ ಟ್ಯಾಲೆಂಟೆಡ್ಡು, ನಡೆದು ಹೋಗಿ ಬರೋಕ್ಕಾಗಲಿ, ಹೋಮ್ವರ್ಕ್ ಮಾಡೋಕ್ಕಾಗ್ತಿದ್ದಲ್ಲ, ಆಯಾಸ ಆಗ್ತಿತ್ತು ಅವನಿಗೆ. ಅದಕ್ಕೆ SLC ಮುಗಿಯೋ ತನಕ ನೀನು ಅಡ್ಡಾಡಬೇಡ, ನನ್ನ ಮನೆಗೆ ಇದ್ಬಿಡು ಅಂತಂದು ಅವನು ನನ್ನ ಮನೆಗೆ ಇಟ್ಕೊಂಡೆ ಇರ್ಕಳದಲ್ಲಿ.
ಹ್ಮ್.
ನನ್ನ ಮನೆಗೆ ಇಟ್ಕೊಂಡು ಓದಿಸಿದೆ. ದಿನ ಬೆಳಿಗ್ಗೆ 3 ಗಂಟೆಗೆ 4 ಗಂಟೆಗೆ ಓದಿಸಿ ಅವನು ಎಲ್ಲದರಲ್ಲಿ ಫಸ್ಟ್ ಕ್ಲಾಸ್ ಬಂದ. ಫಸ್ಟ್ ಕ್ಲಾಸ್ ಬಂದು ಇವತ್ತು ಕುದುರೆಮೋತಿ ಹೈಸ್ಕೂಲ್ನಲ್ಲಿ MSc B.Ed ಮಾಡಿ ಹೈಸ್ಕೂಲ್ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾನೆ. ಇಷ್ಟರಲ್ಲೇ ಅವನು ಪದವಿ ಕಾಲೇಜಿಗೆ ಉಪನ್ಯಾಸಕ ಅಂತಂದು ಬಡ್ತಿ ಒಂದು ಹೊಂದುವ ಸ್ಥಿತಿಯಲ್ಲಿ ಸಹಿತಿದ್ದಾನೆ. ಅಂದರೆ ನಾನು ಕಲಿಸಿದಂಥ ಒಬ್ಬ ವಿದ್ಯಾರ್ಥಿ ಇವತ್ತು ನನ್ನ ಮುಂದೆ ಅತ್ಯಂತ ಹೆಮ್ಮರವಾಗಿ ಬೆಳೆದು ನಿಂತಾನೆ, ನನಗಿಂತ ಹೆಚ್ಚಿನ ಹುದ್ದೆಯಲ್ಲಿ ಕೆಲಸ ಮಾಡ್ತಿದ್ದಾನೆ ಅಂದಾಗ ನನಗೆ ಭಾಳ ಹೆಮ್ಮೆ ಅನಿಸುತ್ತೆ. ಯಾಕಂದ್ರೆ ನಾನು ಇದನ್ನು ಅಗದಿ ಗರ್ವದಿಂದ ಹೇಳ್ಕೊತೀನಿ ನಾನು. ಯಾಕಂದ್ರೆ ನಾನು ಮಕ್ಕಳ ಸಲುವಾಗಿ ದುಡ್ದೀನಿ, ಇವತ್ತು ಅವು ಫಲ ಸಿಕ್ಕಿವೆ. ಅವಾಗ ನಾನು ಏನಾದರೂ ಇದ್ರ ಬಗ್ಗೆ ನೆಗೆಟಿವ್ ಥಾಟ್ ಮಾಡಿದ್ದೆ ಅಂದರೆ ಇವು ಯಾವ ನನ್ನ ಕಡೆ ಸಾಧ್ಯ ಆಗ್ತಿದ್ದಿಲ್ಲ. ಏನೂ ವಿಚಾರ ಮಾಡಲಿಲ್ಲ, ಯಾರೋ ಬೈತಾರ ಅನ್ಕೊಳ್ಳಿಲ್ಲ, ಯಾರೋ ಏನಂತಾರ ಅನ್ಕೊಳ್ಳಿಲ್ಲ, ನಾನು ಯಾವುದನ್ನೂ ತಲೆ ಕೆಡಿಸ್ಕೊಳ್ಳಿಲ್ಲ. ಇವತ್ತು ಅವ್ರನ್ನ ಒಂದು ಹಾದಿಗೆ ಹಚ್ತೀನಿ. ಈಗ ರೀಸೆಂಟಾಗಿ ಒಂದು 6 ತಿಂಗಳು ಒಂದು ವರ್ಷ ಅಲ್ಲಿಗೆ ಬಂತಷ್ಟೇ. ರೀಸೆಂಟಾಗಿ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಅಪಾಯಿಂಟ್ ಆಗ್ಯಾನ, ಮಾರುತಿ ಗೋಸಲ್ ದೊಡ್ಡಿ ಅಂತ ಆ ಹುಡುಗ, ಕುರುಬರು ಹುಡುಗ ಅದು. ಅವ 8ನೇ ಕ್ಲಾಸ್ ತನಕ ನನ್ನ ಶಾಲೆಗೆ ಇದ್ದ. 9ನೇ ಕ್ಲಾಸಿಗೆ ನಾನು ಹಚ್ಚಂಗಿಲ್ಲ ಅಂತ ಅವರಪ್ಪ ಅಂಬಣ್ಣ ಅಂತೇಳಿ ಆತ ಹಠ ಹಿಡ್ದು ಕೂತ್ಕೊಂಡ. ನಾವಿಷ್ಟೆಲ್ಲ ಕುರಿ ಮಾಡ್ಕೊಂಡೇವ್ರಿ, ಹೊಲ ಇದ್ದೈತಿ, ಸಮಸ್ಯೆ ಸೀಡ್ಸ್ ಮಾಡ್ತೀವಿ ನಾವು, ಕಳ್ಸೋದಿಲ್ರಿ ಅಂತ. ಆತನ ಜೊತೆನ ಹಾಗೆ ಗುದ್ದಾಡಿ ಆತ ಕುಡಿತಿದ್ದ ಪುಣ್ಯಾತ್ಮ. ಕುಡ್ದಾಗ ಒಮ್ಮೆ ನನಗೆ ಫೋನ್ ಮಾಡಿ ಬೈಯದ, ಇಲ್ಲ ಸಾಲಿಗೆ ಬರವ, ಏನ್ರಿ ಮಾರುತಿ ದೊಡ್ಡ ಆಫೀಸರ್ ಹಾಕನಿಂದ್ರಿ, ಏನು ಸರಿಯಾಗಿ ಓದೋದೇ ಅಲ್ಲವ ಅಂತ. ಅವಂದೆಲ್ಲ ಅವನ ಜವಾಬ್ದಾರಿ ಹೊತ್ತುಕೊಂಡು ಮಾಡಿದೆ. ಇಲ್ಲೇ ಗವಿಸಿದ್ದೇಶ್ವರ ಕಾಲೇಜಲ್ಲಿ BA ಮುಗಿಸಿದ. BA ಮುಗಿಸಿ ಅವನ ಕನಸು, ಸರ್ ನಾನು KAS officer ಆಗಬೇಕು, ತಹಸೀಲ್ದಾರು ಇಲ್ಲ ಅಸಿಸ್ಟೆಂಟ್ ಕಮಿಷನರ್ ಆಗಬೇಕು, ಆ ಮೊದಲನೇ ದಿವಸ ನನ್ನ ಜೀಪ್ನೇ ನಿಮ್ಮನ್ನು ಕರ್ಕೊಂಡು ಅಡ್ಡಾಡ್ಬೇಕಂತಕ್ಕಂಥ ಗುರಿ ಇಟ್ಕೊಂಡನವ.
ಹ್ಮ್.
ಆ ನಿಟ್ಟಿನಲ್ಲಿ ಅವನಿಗೆ ನಾನು ಇಂಗ್ಲೀಷ್ ಗ್ರಾಮರ್ ಬುಕ್ ಕೊಟ್ಟು ನಾನು ಮೊಬೈಲ್ನಲ್ಲೇ ಅವನಿಗೆ ಇಂಗ್ಲೀಷ್ ಗ್ರಾಮರ್ ಹೇಳ್ತಿದ್ದೆ. ಅವ ಸಮಸ್ಯೆ ಬಂದು ಕೇಳಿದಾಗ ಪರಿಹರಿಸ್ತಿದ್ದೆ ಅವಾಗ. ಅವ ಧಾರವಾಡದಲ್ಲಿ ಹೋಗಿ KAS ಕೋಚಿಂಗಿಗೆ ಅಲ್ಲಿ ಎಂಟ್ರಿ ತೊಗೊಂಡ. ಆಮೇಲೆ ಅದರಲ್ಲಿ ಇದು PC post ಕರೆದ್ರು, ಫೋನ್ ಮಾಡಿದ ನನಗವ, ಸರ್ ಹೆಂಗ್ರಿ ಹಿಂಗೆ ಪೊಲೀಸ್ ಕಾನ್ಸ್ಟೇಬಲ್ ಕೊಪ್ಪಳ ಜಿಲ್ಲೆದ ಕರೆದಾರೆ ಹೆಂಗೆ, ಮೊದಲು ಹಾಕೊಂಡೆ ಒಂದು ಸರ್ಕಾರಿ ನೌಕರಿ ಅಂತ ಇರಲಿ, ಯಾಕಂದ್ರೆ ನೀನು ಮುಂದೆ ಏನು ಕನಸದಲ್ಲ, ಕನಸಿಗೆ ಹಣಕಾಸಿನ ಸೌಲಭ್ಯ ಆಗುತ್ತೆ, ಯಾರನ್ನೂ ಕೇಳೋದು ಇರಂಗಿಲ್ಲ ನಿನಗೆ.
ಬೇಕು.
ಅವಾಗ ನಿಮ್ಮ ಮನೆಗೂ ನೀನು ಸಹಾಯ ಆಗ್ತೀಯ, ಬಡತನದಿಂದ ಅವರು ಒಂದು ಸ್ವಲ್ಪ ನೆಮ್ಮದಿಯಿಂದ ಇರ್ತಾರೆ ಅಂಥೇಳಿ ಅವನಿಗೆ ಎಕ್ಸಾಮ್ ಬರೆಸಿದೆ. ಕೊಪ್ಪಳ ಜಿಲ್ಲೆಯಲ್ಲೇ ಫಸ್ಟ್ ಪ್ರಥಮ ಸ್ಥಾನ ಬಂದವ, ಫಸ್ಟ್ ನಂಬರ್ ಅವನದಿತ್ತು.
ಹ್ಮ್.
ಖುಷಿಯಿಂದ ಹೇಳ್ದವ. ಅದಕ್ಕೆ ಅವನಿಗೆ ಅವ ಆರ್ಡರ್ ಕೊಟ್ಟಾಗ ಅವ ಹೋಗಿ ಅವ್ರ ಅಪ್ಪಗೆ ತೋರಿಸಿದಂತೆ ಆರ್ಡ್ರ್, ಅಪ್ಪಾಜಿ ನಂದು ಪೊಲೀಸ್ ಅಪಾಯಿಂಟ್ಮೆಂಟ್ ಆದೆ, ನನ್ಗೆ ಆರ್ಡ್ರ್ ಕೊಟ್ಟಾರ ಅಂತಂದ್ರೆ, ಇದನ್ನ ನಂಗೆ ತೋರಿಸ್ಬಿಡಪ್ಪ, ಅಲ್ಲಿದ್ದಾರೆ ನಿಮ್ಮ ಸರ್ ಅವ್ರಿಗೆ ತೋರ್ಸಂದ. ನಾನು ಅರ್ಶನಿಕೆಯಲ್ಲಿ ಇದ್ದಾಗ ಅರ್ಶನಿಕೆರಿಗೆ ಬಂದು ಆ ಆರ್ಡ್ರ್ ನನ್ನ ಪಾದದ ಕೆಳಗೆ ಇಟ್ಟವ.
ಹ್ಮ್.
ಇಟ್ಟು ನಾನು ನಮಸ್ಕಾರ ಮಾಡಿ, ಸರ್ ಇದು ನೀವು ಕೊಟ್ಟ ಭಿಕ್ಷೆ ಅಂತಂದು ಸೊ ಇಂಥ ಯಶೋಗಾಥೆಗಳನ್ನು ನಾನು ಯಶೋಗಾಥೆ ಮಾಡ್ಬೇಕಂತೇನು ಮಾಡಿಲ್ಲ.
ಹ್ಮ್.
ಆ ಮಕ್ಕಳ ಒಂದು ಕಷ್ಟ, ಅವರಲ್ಲಿರ್ತಕ್ಕಂಥ ಟ್ಯಾಲೆಂಟನ್ನು ಗಮನಿಸ್ತಿದ್ದೆ, ನನ್ನ ಕೈಲಿ ಆದಷ್ಟು ಸಹಾಯ ಮಾಡ್ತಿದ್ದೆ. ಸೊ ಈ ರೀತಿ ಹಲವಾರು ವಿದ್ಯಾರ್ಥಿಗಳಿಗೆ ಮಾಡಿದ್ದೀನಿ. ನನ್ನ ಹುಡುಗರೇ ಏನಂತಾರಂದ್ರೆ, ಈಗ ಅವ ಶರಣಪ್ಪ ಬಾಲನಗೌಡ್ರ ಹೆಡ್ಮಾಸ್ಟರ್ ಆಗ್ಯಾನಲ್ಲ, ಅವನದೆಲ್ಲ 20 ವರ್ಷದಿಂದ ನಾನು ಅವನಿಗೆ ಹೆಲ್ಪ್ ಮಾಡಿದ್ದು. ಅವನ ಮಕ್ಳಿಗೆ ಸಾಲಿಗೆ ಹಚ್ಚಾನ ಈಗ ಅವ.
ಹ್ಮ್.
ಅವ ಆಶ್ಚರ್ಯಪಟ್ಟ, ಸರ್ 20 ವರ್ಷದಿಂದ ಇಷ್ಟೆಲ್ಲ ಕಷ್ಟಪಟ್ಟು ನಾವು ಮಾಡಿರಿ, ಈಗೀಗ ಬೆಳಕು ಅವ TV9 ಅವ್ರು ಬಂದಾಗ, ಎಲ್ಲ ನಿಮ್ಮ ಶಿಷ್ಯರು ಕರೆಸಿ ಅಂತ ಬಂದಾಗ ಅವನು ನನ್ನ ಪ್ರಶ್ನೆ ಅದೇ ಅವಂದು, ಸರ್ ಇವತ್ತು ಗುರುತಿಸ್ತಾರಲ್ರಿ ನಿಮ್ಮನ್ನು ಅಂತ. ನಾ ಯಾರಿಗೂ ಹೇಳ್ಕೊಂಡಿಲ್ಲಪ್ಪ ಇದನ್ನು, ನಾನು ಹೇಳ್ಕೋಬೇಕು ಇನ್ನೊಬ್ರಿಗೆ ಇದು ಮಾಡ್ಬೇಕು ಅಂತಕ್ಕಂಥದ್ದು ಮನೋಭಾವನೆ ನನ್ನಲ್ಲಿ ಇಲ್ಲ. ಎಲೆ ಮರೆ ಕಾಯಂಗೆ ನಾ ಕೆಲಸ ಮಾಡಬೇಕು. ಅದು ದೇವ್ರ ಪ್ರೇರಣೆಯಿಂದ ಅದು ಯಾರಿಗೋ ಗೊತ್ತಾದಾಗ ನನ್ನ ಯಾರೋ ಸನ್ಮಾನ ಮಾಡ್ಬೋದು, ಮಾಡಲಿಕ್ಕೆ ಮಾಡಿಲ್ಲ ಅಂದರೂ ನನಗೆ ಸಂತೋಷ ಇತ್ತು. ಯಾಕಂದರೆ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ನನಗೆ ಪ್ರಶಸ್ತಿ ಕೊಡಬೇಕಾದಾಗೂ ಸಹಿತ ನಾನು ಯಾವುದೇ ಅರ್ಜಿ ಹಾಕ್ಕೊಂಡಿದ್ದಿಲ್ಲ. ನನ್ನ ಶಾಲೆಗೆ ಸಂದರ್ಶನ ಮಾಡಿದಂಥ ಅಧಿಕಾರಿಗಳೇ ನನಗೆ ಒತ್ತಾಯ ಮಾಡಿ ಕೊನೆಗೊಂದು ಫಾರ್ಮಾಲಿಟೀಸ್ ಬೇಕಪ್ಪ ಪುಣ್ಯಾತ್ಮ, ನಿನ್ನ ಫೋಟೋ ಹಚ್ಚಿ ಒಂದು ನಾಲ್ಕೈದು ಲೈನ್ ಪೇಪರ್ ಹಾಕಿ ಕೊಡು ನನಗಂತ ಇಸ್ಕೊಂಡ್ರು.
ಹ್ಮ್.
ಇನ್ನೊಂದು ಏನಂದರೆ, ಈ ಇಂಗ್ಲೀಷ್ ಗ್ರಾಮರ್ ಕಲ್ತ ಮೇಲೆ ಈ ಇಂಗ್ಲೀಷ್ ಗ್ರಾಮರ್ ನನಗೆ ಎಷ್ಟು ಒಂದು ಗೌರವ ತಂದು ಕೊಟ್ಟಿದೆ ಅಂತಂದರೆ, ಆ ಒಂದು ಸಂದರ್ಭದಲ್ಲಿ ನನಗೆ ಆಯ್ಕೆ ಸಮಿತಿಯವ್ರು ಮಾಡ್ತಾ ಇದ್ರಂತೆ ನಮ್ಮ ಹೈಯರ್ ಆಫೀಸರಿಂದ ಹಿಡಿದು. ಅವಾಗ ಚರ್ಚೆ ಮಾಡಬೇಕಾದಾಗ ಒಂದು ಸಮಸ್ಯೆ ಬಂದಿದೆ ಅವ್ರಿಗೆ. ಹೆಂಗೋ ಮಾತಾಡ್ಕೋತ ಉಭಯ ಕುಶಲ ಮಾತಾಡಿದಾಗ, ಅಲ್ರಿ ಒಂದು ದ ಅಂತಕ್ಕಂಥ ಆರ್ಟಿಕಲ್ ಯಾರೋ ಮನೆಗೆ ಮಗು ಕೇಳ್ಯಾನ, ಅವರು ಸಾಹೇಬರು ಚರ್ಚೆ ಮಾಡೋ ಮುಂದೆ ಹಂಗೆ ಇಂಗ್ಲೀಷ್ ಗ್ರಾಮರ್ ಬಗ್ಗೆ ನಾನು ಕೈಲೇ ಬರ್ದಿದ್ದ ಬುಕ್ಕ ಇತ್ತು, ಇದು ಯಾರು ರೀ ಬುಕ್ ಇದು ಅಂದ. ಇಲ್ರಿ ಇರ್ಕಡ ದೇಸಾಯಿ ಸರ್ ಬರ್ದಿದ್ದದು, ಪ್ರಿಂಟ್ ಮಾಡಿಸ್ಬೇಕಿಲ್ರಿ, ಎಷ್ಟು ಚೆನ್ನಾಗಿದೆ ಅಂತ ಮಾತಾಡಿ, ನಾನು ಗ್ರಾಮರ್ ನಮಗೂ ಸ್ವಲ್ಪ ಇದು ನೋಡ್ರಿ ಕಡಿಮೆ ರೀ, ನಮ್ಮ ಹುಡುಗ ಕೇಳಿಬಿಡ್ತು, ಅಪ್ಪಾಜಿ ದ ಅಂತ ಎಲ್ಲಂತೀವಿ ದಿ ಎಲ್ಲಂತೀವಿ ಅಂತಂದು ಕೇಳಿಬಿಡ್ತು, ನನಗೆ ಕನ್ಫ್ಯೂಸ್ ಆಗಿಬಿಡ್ತೀರಿ ಅಂತ. ಅದಕ್ಕೆ ನನಗೆ ಬೇಕಾದಂಥ ಸಾಹೇಬರು ಅಶೋಕ್ ಕುಲಕರ್ಣಿ ಅಂತೇಳಿ ಅವರು ಇಮಿಡಿಯೇಟಾಗಿ ಒಂದು 2 ನಿಮಿಷ ತಡ್ರಿ, ಟೈಮ್ ಕೊಡ್ರಿ, ನಾನು ಒಂದು ಮಾಹಿತಿ ನಿಮ್ಗೆ ಕೊಡ್ತೀನಿ ಅಂತೇಳಿ ತಾವು ಹೊರಗೆ ಬಂದು ನನಗೆ ಫೋನ್ ಮಾಡಿದರು. ನಾ ಕ್ಲಾಸ್ನಲ್ಲಿ ಪಾಠ ಮಾಡ್ತಾಯಿದ್ದೆ. ವಿಶೇಷ ಅಂದರೆ ಆ ಆರ್ಟಿಕಲ್ ಬಗ್ಗೆನೇ ಮಕ್ಕಳಿಗೆ ಹೇಳಿಕತ್ತಿದ್ದೆ ನಾನು.
ಹ್ಮ್.
ಡೆಫಿನೆಟ್ ಆರ್ಟಿಕಲ್ಲು ಇಂಡೆಫಿನೆಟ್ ಆರ್ಟಿಕಲ್ ಪಾಠನೇ ಹೇಳ್ಕತ್ತಿದ್ದೆ. ಇವು ಫೋನ್ ಮಾಡಿ, ದೇಸಾಯಿ 2 ಸೆಕೆಂಡ್ ನಾನು ಉತ್ತರ ಕೊಡ್ಬೇಕು ನೀನು ಅಂದ್ರೆ, ಏನು ಸರ ಅಂದೆ. ಈ ಆರ್ಟಿಕಲ್ the ಅನ್ನೋದನ್ನು the ಅಂತ ಎಲ್ಲಿ ಯೂಸ್ ಮಾಡ್ತೀವಿ, ದ ಅಂತ ಎಲ್ಲಿ ಯೂಸ್ ಮಾಡ್ತೀವಿ ಅಂದರು. ನಾನು ಅದನ್ನೇ ಪಾಠ ಮಾಡ್ಲಿಕ್ಕತ್ತಿದ್ದೆ. ಇಮಿಡಿಯೇಟಾಗಿ ಉತ್ತರ ಕೊಟ್ಬಿಟ್ಟೆ ಅಲ್ಲಿ ಅವ್ರಿಗೆ. ಸರ್ ಯಾವುದು ಓವೆಲ್ ಸೌಂಡ್ ಅಥವಾ ಓವೆಲ್ ಲೆಟ್ರಿಂದ ಪ್ರಾರಂಭ ಆಗಿರುತ್ತೆ ಆ ಶಬ್ದಕ್ಕೆ ದಿ ಅಂತೀವಿ ಸರ್, ಯಾವುದು ಕಾನ್ಸನೆಂಟ್ ಲೆಟ್ರು ಕಾನ್ಸನೆಂಟ್ ಸೌಂಡ್ನಿಂದ ಆಗಿರುತ್ತೆ ಅದಕ್ಕೆ ದ ಅಂತೀವಿ. ವೆರಿ ಗುಡ್ ಅಂದ್ರೆ ಫೋನ್ ಕಟ್ ಮಾಡಿಬಿಟ್ರು. ಯಾಕೆ ಏನು ಏನೂ ಹೇಳಿಲ್ಲ ಅವರು, ಅಲ್ಲಿ ನಡೆದಿದ್ದು ನನಗೇನೂ ಗೊತ್ತಿಲ್ಲ. ಅವಾಗ ಅವ್ರಿಗೆ ಮೇಡಮ್ ಅವ್ರಿಗೆ ಹೇಳಿದ್ರಂತ ಸಾಹೇಬ್ರು, ನೋಡ್ರಿ ಮೇಡಮ್ ಓವೆಲ್ ಸೌಂಡ್ ಹಿಂಗೆಲ್ಲ ನಾ ಹೇಳಿದ್ದು ಹೇಳ್ಯಾರ ಅವರು. ಕುಲಕರ್ಣಿ ನಿನಗೆ ಹೆಂಗೆ ಗೊತ್ತಾತೋ, ಇಲ್ಲೇ ಹೇಳಿಲ್ಲ ಅಲ್ಲಿ ಉತ್ತರ ನಾನು. ಮೇಡಮ್ ಅವ್ರು ಈ ಬುಕ್ ಕೇಳಿದ್ರಲ್ಲ, ಈ ಬುಕ್ ಬರ್ದತ್ತನ್ನ ಕೇಳಿದೆ, ಈಗ ನಿಮ್ಮ ಮುಂದೆ ಫೈಲ್ ಬಂದದ ಅದೊಂದು ಬೆಸ್ಟ್ ಟೀಚರ್ ಅವಾರ್ಡಿಗೆ ಆತನ ಉತ್ತರ ಕೊಟ್ಟ ನೋಡ್ರಿ, ಅದು ಖುಷಿ ಆಗ್ಬಿಟ್ರಂತ.
ಹ್ಮ್.
ಕೊಪ್ಪಳ ಸುಧೀಂದ್ರ ದೇಸಾಯಿ ಫೈನಲ್ ಅಪ್ಪ ತೆಗೆದ್ಬಿಡ್ರಿ, ನೀನು ಚರ್ಚೆ ಮಾಡೋದು ಬೇಡ ಅಂದ್ಬಿಟ್ರಂತ ಅವ್ರು.
ಹ್ಮ್.
ಸೊ ಅದು ಒಂಥರ ನನಗೆ ಹೆಮ್ಮೆ. ಆ ಬೆಸ್ಟ್ ಟೀಚರ್ ಅಂತ ಅವಾರ್ಡ್ ಆದಮೇಲೆ ನನ್ನ ಹಲವಾರು ಸ್ನೇಹಿತರು ನನಗೆ ಫೋನ್ ಮಾಡಿದರು, ಸಾಯಂಕಾಲ 7-8 ಗಂಟೆ ಆಗಿತ್ತು. ದೇಸಾಯಿ, ನಿನ್ನ ಹೆಸರಲ್ಲೇ ಒಂದು ಅಭಿನಂದನದ ಫ್ಲೆಕ್ಸ್ ಹಾಕ್ಸ್ಬೇಕಂತ ಮಾಡೀವಿ, ಮಸ್ತ್ ಏನಾರ ಸ್ಪೆಲ್ಲಿಂಗ್ ತಪ್ಪಾದ್ರೆ ಬೈತೀವಿ ಮಾರ್ರೆ, ನೀನೇ ಬಂದ್ಬಿಡು, ಒಂದು ಕಲರ್ ಫೋಟೋ ತೊಗೊಂಬ ನೀನು ಅಂತ ಫೋನ್ ಮಾಡಿದರು. 9 ಗಂಟೆ ಮೇಲೆ ಬಂದ್ಬಿಡು, ಊಟ ಗೀಟ ಮಾಡಿಕೊಂಡು ಎಷ್ಟೊತ್ತಾಗುತ್ತೆ ಇಲ್ಲ ಅವರು. ಆಯ್ತು ಅಂತಂದು ಗೊಂಡಬಾಳ ಪ್ರಿಂಟಿಂಗ್ ಪ್ರೆಸ್ಸಿಗೆ ಹೋಗಿ ಕೂತ್ಕೊಂಡೆ ಅಲ್ಲಿ. ಇಲ್ಲ, ಆ ಶಾಲೆ ಬಗ್ಗೆ ಹೇಳಂಗಿಲ್ಲ, ನಾನು ಭಾಳ ಶಾಣೆ ಇದ್ದೀನಂತಲೂ ಹೇಳ್ಕೊಳಂಗಿಲ್ಲ. ಇಲ್ಲೇ ಅಲ್ಲಿ ನಾವು ಏನಾದ್ರು ತಪ್ಪು ಕಂಡಾಗ ಯಾರು ಏನಂತಾರಂತ ಹಿಂಜರಿಕೆ ಇಲ್ಲದೆ ಹೇಳಿದರೆ ಅದು ಸರಿಯಾಗುತ್ತೆ ಅನ್ನೋಕ್ಕೆ ಈ ಮಾತು ನಾ ಹೇಳಿಕತ್ತೀನಿ ಅಷ್ಟೇ. ಯಾಕಂದ್ರೆ ಮೊದಲೇ ಹೇಳೀನಿ ನಾನು, ನನಗೆ ಯಾವುದೇ ಇಂಗ್ಲೀಷ್ ಮೀಡಿಯಮ್ ಓದಿಲ್ಲ, ಎಲ್ಲೂ ಇಂಗ್ಲೀಷ್ ಮಾಸ್ಟರ್ ಆಗಿಂದ ಇಂಗ್ಲೀಷ್ ಗ್ರಾಮರ್ ಕಲ್ತು, ಅದು ಮಕ್ಕಳಿಗಾಗಿ ಇಂಗ್ಲೀಷ್ ಗ್ರಾಮರ್ ಹೇಳಬೇಕು ಅನ್ನೋದಕ್ಕಾಗಿ ಇಂಗ್ಲೀಷ್ ಗ್ರಾಮರ್ ಕಲಿತೆ. ಮತ್ತು ಇದೇನೋ ಇಂಗ್ಲೀಷ್ನ ಭಾರಿ ಪಾಂಡಿತ್ಯ ಪಡೆದ ಅಂತ ದಯವಿಟ್ಟು ಯಾರು ಫೋನ್ ಮಾಡಿ ಏನೋ ಕೇಳೋಕೆ ಹೋಗ್ಬೇಡ್ರಿ ನನ್ನ. ಅಲ್ಲಿ ಕೂತಾಗ ಏನಾಗಿತ್ತು ಅಂದರೆ, ಒಂದು ಪ್ರತಿಷ್ಠಿತ ಶಾಲೆ ಅದು, ನಮ್ಮ ಕೊಪ್ಪಳ ತಾಲೂಕಿನಲ್ಲಿ ಪ್ರತಿಷ್ಠಿತ ಶಾಲೆ. ಅದು ಯಾವ್ದು ಹೆಸರು ಹೇಳೋದು ಬೇಡ ನಾನು.
ಬೇಡ ಸರ್.
ಆ ಶಾಲೆ ಒಬ್ಬರು ಶಿಕ್ಷಕರು, ಅವರು ಇಂಗ್ಲೀಷ್ ಶಿಕ್ಷಕರೇ, ಅವ್ರು ಬಂದು ಫ್ಲೆಕ್ಸ್ ಹಾಕ್ಸ್ತಾ ಇದ್ರು. ಅವರು ಫ್ಲೆಕ್ಸ್ ಹಾಕ್ಸ್ತಾ ಇದ್ರು. ಅವ್ರ ಪ್ರಿನ್ಸಿಪಾಲ್ ಹಸಿರು ಮಸಿಲೆ ಅವನು ಫ್ಲೆಕ್ಸಿನ ಮಾಹಿತಿ ಬರ್ದು ಕೊಟ್ಟಿದ್ರು. ಅವ್ರು ಹಾಕ್ಸಿದ್ರು. ನಾನು ಸುಮ್ಮನೆ ಕೂತ್ಕೊಂಡಿದ್ದು ನೋಡ್ಕೋತ. ಇನ್ನೊಂದು ಕಡೆ ನನ್ನ ಫ್ಲೆಕ್ಸ್ ರೆಡಿ ಆಗ್ತಾ ಇತ್ತು. ನಾನು ಅದು ನೋಡ್ಕೋತ ಕೂತಿದ್ದೆ ಟೈಪ್ ಮಾಡೋದನ್ನು. ಟೈಪ್ ಎಲ್ಲ ಮುಗಿಸಿದ್ರು. ಸರ್ ಪ್ರಿಂಟ್ ಕೊಡ್ಲ್ಯಾರಿ ಅಂದರು. ನಾನು ಒಂದು ನಿಮಿಷ ತಡೀರಿ ಅಂದೆ. ಮಿಸ್ಟೇಕ್ ಮಾಡಿರಿ ಸರ್ ಅದರ ಫ್ಲೆಕ್ಸ್ನಲ್ಲಿ ಅಂದರು. ಅವ್ರು ಒಂದು ಏನು ಮಿಸ್ಟೇಕ್ ಮಾಡಿದ್ರು ಸರ್ ಅಂತ ಹೇಳಿದ್ರೆ ಹೇಳ್ಬಿಡ್ತಿದ್ದೆ ನಾನು.
ಹ್ಞೂ
ಅವರು ಒಂಥರ ನನ್ನ ತಾತ್ಸಾರದಿಂದ ನೋಡಿದರು. ಇಲ್ಲ ಬಿಡ್ರಿ, ಅದೇನು ಮಿಸ್ಟೇಕ್ ಇಲ್ಲ, ಇಲ್ಲ ಕರೆಕ್ಟ್ ಅದ ಬಿಡ್ರಿ ಅಂತ ವಾದ ಮಾಡಿದ್ರು. ಸರಿ ಬಿಡ್ರಿ ಅಂದೆ ನಾನು. ನೋಡಿರಿ, ನೀವು ಪ್ರತಿಷ್ಠಿತ ಶಾಲೆಯವರು, ನೀವು ಮಿಸ್ಟೇಕ್ ಮಾಡಿ ಹಾಕಿದ್ರೆ ನಾನು ನಿಮಗೆ ತಪ್ಪು ಅಭಿಪ್ರಾಯ ಬರ್ತದೆ ನೋಡ್ರಿ ಅಂತ ಹೇಳಿದೆ ನಾನು. ಅವ್ರ ಪ್ರಿನ್ಸಿಪಲಿಗೆ ಫೋನ್ ಮಾಡಿದ್ರು. ಅವರು ಫೋನ್ ಮಾಡಿದೆ, ಸರ್ ಇಲ್ಲಿ ಒಬ್ಬರು ಮಾಸ್ಟರ್ ಇದ್ದಾರೆ ರೀ, ಅವರು ನಮ್ಮ ಫ್ಲೆಕ್ಸ್ ತಪ್ಪದ ಅಂತ ಹೇಳ್ಕತ್ತಾರೆ, ಕೇಳ್ರಿ ಅವ್ರು. ನಾ ಎಲ್ಲಿ ಯಾವ ಲೆಕ್ಚರ್ ಅವರು ಏನಂದ್ರು. ನಾ ಲೆಕ್ಚರ್ ಅಲ್ರಿ, ಪ್ರೈಮರಿ ಸ್ಕೂಲ್ ಟೀಚರ್ ನಾನು ಅಂದೆ. ನೀವು ಇಂಗ್ಲೀಷ್ ಟೀಚರ್ ಅನ್ರಿ? ಅಲ್ರಿ, ಕನ್ನಡ ಟೀಚರ್ ನಾನು, ಇಂಗ್ಲೀಷ್ ಏನೂ ಗೊತ್ತಿಲ್ಲ ನನಗೆ. ಮತ್ತು ನಮ್ದು ಹೆಂಗೆ ಹೇಳ್ತೀರಿ ನೀವು ಅಂತಂದ್ರು. ಹೌದ್ರಿ ಸರ್. ಆ ಪ್ರಿನ್ಸಿಪಾಲ್ ಅವರು ಸಹಿತ ಏನು ಮಿಸ್ಟೇಕ್ ಇದೆ ಅಂತ ನನ್ನ ಪ್ರಶ್ನೆನೇ ಮಾಡಲಿಲ್ಲ ಅವರು.
ಹ್ಞೂ
ತಮ್ಮದಲ್ಲೇ ತಾವಿದ್ರು. ಹೌದ್ರಿ, ನಾವು ಮಾಡಿದ್ದು ಕರೆಕ್ಟ್ ಇದ್ರಿ ಸರ್ ಅಂದ್ರು. ಓಕೆ ರೀ, ಮಾಡಿಸ್ರಿ ಸರ್, ನಂದೇನು ಅಭ್ಯಂತರ ಇಲ್ಲ ಅಂದೆ. ಮುಂದೆ 5 ನಿಮಿಷಕ್ಕೆ ಅವರು ಮತ್ತೆ ಅವ್ರ ಮಾಸ್ಟ್ರಿಗೆ ಫೋನ್ ಮಾಡಿದರು. ಫೋನ್ ಮಾಡಿ, ಅಲ್ವ ಅವ್ರಿಗೆ ಸರ್ ಕೊಡಿ ಇಲ್ಲೇ ಅಂದರು. ಸರ್ ಏನು ಮಿಸ್ಟೇಕ್ ಅದ ರೀ ಅಂತ ಅವಾಗ ಕೇಳಿದ್ರು ನನ್ನ. ಸರ್ ನೀವು ಈ ಮಾತು ಅವಾಗೇ ಅಂದ್ರಿ ಇಷ್ಟು ಚರ್ಚೆ ನಡೀತಿದ್ದಿಲ್ಲ ಸರ್ ಅಂದೆ. ಯಾಕ್ರಿ ಅಂದರು. ಸರ್ ನೀವು ಒಂದು ದೊಡ್ಡ ಶಾಲೆಯ ಪ್ರಿನ್ಸಿಪಾಲ್ರು, ನಿಮಗೆ ಹೇಳೋಷ್ಟು ನಾ ದೊಡ್ಡವನಲ್ಲ, ನಿಮಗೆ ಹೇಳೋಷ್ಟು ನನ್ನಲ್ಲಿ ಜ್ಞಾನವೂ ಇಲ್ಲ, ಏನೋ ಅದರಲ್ಲಿ ನಿಮ್ಮ ನಜರ್ ಚೂಕ್ನಿಂದ ಅಥವಾ ನಿಮ್ಮ ಕಣ್ ತಪ್ಪಿನಿಂದ ಮಿಸ್ಟೇಕ್ ಆಗಿರ್ಬೋದು ಅಂತ ಅಂದ್ಕೊಂಡು ನಾನು, ನಿಮಗೆಲ್ಲ ಗೊತ್ತಿರುತ್ತೆ, ಏನು ರೀ ತಪ್ಪಾಗಿದೆ ಅಂದ್ರೆ. ಸರ್ ನೀವು ಶಿಕ್ಷಕರ ದಿನಾಚರಣೆಗೆ ವಿಶ್ ಮಾಡಬೇಕಾದಾಗ ಯಾವುದೋ ಒಬ್ಬ ಶಿಕ್ಷಕರಿಗೆ ವಿಶ್ ಮಾಡ್ತಿರೋ ಅಥವಾ ಸಮಗ್ರ ಶಿಕ್ಷಕರಿಗೆ ನೀವು ವಿಶ್ ಮಾಡ್ತಿರೋ ಅಂತ ಕೇಳಿದೆ.
ಎಲ್ಲರಿಗೂ.
ಹಂಗ್ಯಾಂಗ್ರಿ ಸರ್, ಸಮಗ್ರ ಕೊಪ್ಪಳ ಜಿಲ್ಲೆ ಎಲ್ಲ ಶಿಕ್ಷಕರಿಗೂ ನಾವು ವಿಶ್ ಮಾಡ್ಬೇಕಾಗತ್ತೆ, ಮತ್ತು ನಿಮ್ಮ ಫ್ಲೆಕ್ಸ್ನಲ್ಲಿ ಏನಿದೆ ಸರ್ ಶಿಕ್ಷಕನಿಗೆ ಅಂತಿದ್ದೀರಿ.
ಎಫಾಸ್ಟಫಿ ಎಸ್ ಅನ್ನ ಎಸ್ ಮುಂದೆ ಕಾಮ ಕೊಟ್ಟರೆ ಶಿಕ್ಷಕನ ಅಂತ ಆಗುತ್ತೆ ಸರ್, ಎಸ್ ಹಿಂದೆ ಕಾಮ ಕೊಟ್ಟರೆ ಶಿಕ್ಷಕರ ಅಂತ ಸರ್. ಅದೇ ಒಂದು ಮಿಸ್ಟೇಕ್ ಸರ್, ಸಾರಿ, ಮತ್ತೆ ತಪ್ಪು ತಿಳ್ಕೊಬೇಡ ಸರ್, ನಿಮ್ಮನ್ನು ಭೇಟಿ ಆಗ್ಬೇಕಲ್ರಿ ನಾನು ಅಂತ ಭಾಳ ಖುಷಿ ಪಟ್ರು ಅವರು. ಸರ್ ನೀವು ಇಂಗ್ಲೀಷ್ ಟೀಚರ್ ಅಲ್ಲ ಅಂತೀರಿ, ಇಂಗ್ಲೀಷ್ ಏನೂ ಗೊತ್ತಿಲ್ಲ ಅಂತೀರಿ, ಇದು ಹೆಂಗ್ರಿ ಅಂದ್ರು. ಮಕ್ಕಳಿಗೆ ಕಲಿಸಿ ಕಲಿಸಿ ಶಾಣೆ ಆಗೀನಿ ಸರ್ ನಾನು. ಮಕ್ಕಳಿಂದ ನಾ ಇಂಗ್ಲೀಷ್ ಗ್ರಾಮರ್ ಕಲ್ತೀನಿ. ಆಮೇಲೆ ಈಗ ಇಂಗ್ಲೀಷ್ ಗ್ರಾಮರ್ ಬರೀಬೇಕಂತನೂ ಏನಿದ್ದಿಲ್ಲ, ನಾ ಕೈಲೇ ಬರೆದು ಇಟ್ಕೊಂಡ್ಬಿಟ್ಟಿದ್ದೆ ಅದನ್ನು. ಸುಮಾರು ನೂರಾರು ಪುಸ್ತಕಗಳು ಜೆರಾಕ್ಸ್ ಆಗಿ ಮಕ್ಕಳಿಗೆ ಸೇರಿದ್ವು. ನಾನು ಇರ್ಕಡ ಶಾಲೆಯಲ್ಲಿ 2014, 15, 16ನೇ ಸಾಲಲ್ಲಿದ್ದಾಗ, 14ಕ್ಕೆ ಅಲ್ಲಿಂದ ವರ್ಗಾವಣೆ ಆದೆ ನಾನು. 14, 15ರಲ್ಲಿದ್ದಾಗ ಒಂದು ವೀಣಾ ಹಿರೇಮಠ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿನಿ, ಒಳ್ಳೆ ಟ್ಯಾಲೆಂಟೆಡ್ಡು, ಮನ್ಯಾಗ ಕಡು ಬಡತನ, ತಂದೆ ರೈಲ್ವೆ ಇದರಲ್ಲಿ ಬಂದು ಹಮಾಲಿ ಮಾಡ್ಬೇಕು. ರೈಲ್ವೆ ವ್ಯಾಗನ್ ಬಂದಾಗ ಇವರು ಹಮಾಲಿ ಮಾಡಿದ್ಮೇಲೆ ರೊಕ್ಕ ತೊಗೊಂಡೋಗಿ ಮನ್ಯಾಗ ಊಟ ಮಾಡ್ಬೇಕು ಅಂಥ ಪರಿಸ್ಥಿತಿ. ಒಳ್ಳೆ ಟ್ಯಾಲೆಂಟೆಡ್ ಸ್ಟೂಡೆಂಟ್ಸ್ ಅದು. ಆ ಹುಡುಗಿ ಹೇಳ್ತೀನಿ ನನಗೆ, ಸರ್ ಇಷ್ಟೆಲ್ಲ ನಾವು ಈ 8ನೇ ಕ್ಲಾಸ್ ಇಷ್ಟೇ ಗ್ರಾಮರ್ ಹೇಳಿರಿ, ಮುಂದೆ ನಮ್ಗೆ ಹೈಸ್ಕೂಲ್ಗೆ ಹೋದ್ ಹೇಳಿಲ್ಲ ಅಂದ್ರೆ ನಾವು ಯಾವ ಪುಸ್ತಕ ಓದಬೇಕು, ನಾವು ದೊಡ್ಡ ದೊಡ್ಡ ಪುಸ್ತಕ ತೊಗೊಳಿಕ್ಕಾಗಂಗಿಲ್ಲ, ನಿಮ್ಮದೇ ಆದ ಪುಸ್ತಕ ಯಾಕೆ ಮಾಡಬಾರ್ದು ನೀವು ಅಂತ ಆ ಹುಡುಗಿ ನನಗೆ ಹೇಳ್ತೆ, 8ನೇ ಕ್ಲಾಸ್ ಹುಡುಗಿ. ಮನೆಗೆ ಬಂದಾಗ ವಿಚಾರ ಮಾಡಿದೆ, ಯಾಕೆ ನಾನು ಪುಸ್ತಕ ಮಾಡಿ ಗೊತ್ತಿಲ್ಲ, ಅದ್ರದ್ದು ಏನೋ ನನಗೆ ರೂಪುರೇಷೆ ಗೊತ್ತಿಲ್ಲ.
ಹ್ಮ್
ವೀಣಾ ಈಗ ನಮ್ಮ ಮನೆಯವ್ರ ಮುಂದೆ ಮಾತಾಡಿದೆ, ವೀಣಾ ಹಿಂಗಂದ್ಲೋಡು ಪುಸ್ತಕ ಮಾಡಿದ್ರೆ ಹೆಂಗಂತ, ಪುಸ್ತಕ ಮಾಡಿದ್ರೆ ಮಾಡಿರಿ ಅಂತಂದ್ರು ಇವರು. ಮಾಡಿರಿ ನೋಡಮ್ಮ ಅದ್ರದ್ದು ಏನದ ಕೇಳ್ಕೊರಿ, ಅವ್ರಿಗೆ ಕೇಳ್ಕೊರಿ, ಪ್ರಿಂಟ್ ಮಾಡಿಸ್ರಿ, ಎಲ್ಲಿ ಗದಿಗೆ ಹೋಗ್ಬೇಕು, ಹುಬ್ಳಿಗೆ ಹೋಗ್ಬೇಕು ಅಂತ ವಿಚಾರ ಮಾಡಿದ್ವಿ. ಅದು ಆಮೇಲೆ ಅದು ಇಲಾಖೆ ಅಧಿಕಾರಿಗಳು ಸಹಿತ ನೋಡಿ ಅವರು ಇಲಾಖೆಯಿಂದನೇ ಮಾಡಿಸ್ಬೇಕು ಅಂತ ತೀರ್ಮಾನ ಮಾಡಿದರು. ಮತ್ತು ಅದು ಅದಕ್ಕೂ ನೆನೆಗುದಿಗೆ ಬಿದ್ದುಬಿಡ್ತು. ನೆನೆಗುದಿಗೆ ಬಿದ್ದಾಗ ಅದು ಯಾವ ಕಾರಣಕ್ಕಂತೂ ನಾನು ವಿಚಾರ ಮಾಡ್ಲಿಕ್ಕೆ ಹೋಗಲಿಲ್ಲ, ಸುಮ್ಮನಾಗಿಬಿಟ್ಟೆ. 2016ರಲ್ಲಿ ನಾನು ವರ್ಗಾವಣೆಯಾಗಿ ಅರ್ಶನಕೇರಿ ಅಂತಕ್ಕಂಥ ಸಣ್ಣ ಶಾಲೆಗೆ ವರ್ಗಾವಣೆಯಾಗಿ ಹೋದೆ. ಅಲ್ಲಿ 2020-21ನೇ ಸಾಲಿನಲ್ಲಿ ನಮ್ಮ ಶಾಲೆಗೆ ಒಬ್ಬರು ಇಂಗ್ಲೀಷ್ ಶಿಕ್ಷಕರಾಗಿ ಆದಣ್ಣ ಅಂತಂದು ಒಬ್ಬರು ಗುರುಗಳು ಬಂದರು. ನಾನು ಅಲ್ಲಿ ಅರ್ಶನಕೇರಿ ಸಣ್ಣ ಶಾಲೆ, ಅವು ಮಕ್ಳಿಗೆ ಕನ್ನಡ ಓದಕ್ಕೆ ಬರಲ್ಲ ಅಂದರೂ ಇಂಗ್ಲೀಷ್ ಬಿಡ್ತಿದ್ದೆ ಇಲ್ಲ ನಾನು ಅವ್ರಿಗೆ.
ಹ್ಮ್ ಹ್ಮ್
ಇಂಗ್ಲೀಷ್ ರುಚಿ ಹಚ್ತಿದ್ದೆ. ಇವತ್ತಿಗೂ ನಿಮ್ಗೆ ಆಶ್ಚರ್ಯ ಆಗುತ್ತೆ, ಅರ್ಶನಕೇರಿ ಅಂತ ಸಣ್ಣ ಶಾಲೆಯಲ್ಲಿ ಮಕ್ಕಳಿಗೆ ಗ್ರಾಮರ್ ಹೇಳಿದರೆ ಟೆನ್ಸ್ನಲ್ಲಿ 12 ಟೆನ್ಸ್ನಲ್ಲಿ ಅವರು ಚೇಂಜ್ ಆಫ್ ಸೆಂಟೆನ್ಸ್ ಮಾಡ್ತಾರೆ.
ಹ್ಮ್
ಆ 3 ಸೆಂಟೆನ್ಸಲ್ಲಿ ಚೇಂಜ್ ಮಾಡ್ತಾರೆ. ಅಸರ್ಟಿವ್ ಇದನ್ನು ಇಂಟ್ರಾಗೇಟಿವ್ ಮಾಡ್ತಾರೆ, ಇಂಟ್ರಾಗೇಟಿವ್ ಇದನ್ನು ನೆಗೆಟಿವ್ ಆಗಿ ಮಾಡ್ತಾರೆ. ಈ ರೀತಿ ಅವ್ರಿಗೆ ಅರ್ಥ ಆಗಲಿ ಬಿಡಲಿ ಅದನ್ನು ತಲೆಗೆ ತುರ್ಕೋದೊಂದೇ ನನ್ನ ಕೆಲಸ. ಅದು ಹೈಸ್ಕೂಲಿಗೆ ಹೋದ ನಂತರ ಎಷ್ಟೋ ಜನ ಶಿಕ್ಷಕರು ನನಗೆ ಫೋನ್ ಮಾಡಿ ಹೇಳ್ಯಾರ, ದೇಸಾಯಿ ಸರ್ ಅಂದ್ರೆ ಯಾರು ನಿಮ್ಮನ್ನು ನೋಡ್ಬೇಕಾಗ್ಯದ ನಾವು ಅಂತೇಳಿ. ಸೊ ಅವರು ಯಾಕಂದರೆ ಈ ಹೈಸ್ಕೂಲ್ಗೆ ಹೋದಾಗ ಇವರೆಲ್ಲ ಮಾಡೋದು ನೋಡಿ ನೀವು ಪ್ರೈಮರಿಗೆ ಈ ರೀತಿ, ನಾವು ಪ್ರೈಮರಿ ಶಿಕ್ಷಕರ ಬಗ್ಗೆ ಭಾಳ ನಿಷ್ಕಾಳಜಿ ಇತ್ತು ಸರ್ ನಮ್ಗೆ, ಭಾಳ ಒಂಥರ ಕೀಳು ಗೌರವ ಇತ್ತು ನಿಮ್ಮ ಪ್ರೈಮರಿ ಶಿಕ್ಷಕರ ಬಗ್ಗೆ.
ಹ್ಮ್
ನಮ್ಮೆಲ್ಲ ಕಣ್ಣು ತೆಗಿಸ್ಬಿಟ್ರಿ ಸರ್ ನೀವು. ನಾವು ಈ ರೀತಿ ಹೈಸ್ಕೂಲ್ನಾಗ ಹೇಳಂಗಿಲ್ಲ, ನೀವು ಪ್ರೈಮರಿ ಹೇಳ್ತಾರಲ್ಲ. ನಂದು ಹವ್ಯಾಸ ರೀ ಮೇಡಮ್, ಅದು ಕಲಿಸ್ಬೇಕಂತಕ್ಕಂಥ ಗುರಿ. ನಾನು ಇನ್ನು 3 ವರ್ಷ ನನ್ನ ಸೇವಾವಧಿ ಇದೆ, ನನ್ನ ಸೇವಾವಧಿಯಲ್ಲಿ ಇನ್ನಿಷ್ಟು ಹುಡುಗರು ತಯಾರು ಮಾಡಿ ಸಮಾಜಕ್ಕೆ ಒಳ್ಳೆ ವಿದ್ಯಾರ್ಥಿಗಳನ್ನು ತಯಾರು ಮಾಡಿ ಕಳಿಸ್ಬೇಕನ್ನೋ ಒಂದೇ ಗುರಿ. ಅವಾಗ ನಮ್ಮ ಆದರ್ಶ ಸರ್ ನೋಡಿದ್ರು, ಅದನ್ನು ನೋಡಿದ, ಸರ್ ಇಷ್ಟು ಫಸ್ಟ್ ಕ್ಲಾಸ್ ಬರ್ದಿರಿ, ಇಂಥ ಬುಕ್ಕನೇ ಇಲ್ಲ, ನಾನು MA in English sir, ನನಗೆ ಇಂಥ ನೋಡೇ ಇಲ್ಲ ನಾನು, ಇದನ್ನು ಪ್ರಿಂಟ್ ಮಾಡ್ಸಂಬ್ರಿ ಅಂದರು. ಅಷ್ಟೆಲ್ಲ ಹಣಕಾಸು ಹಾಕಿ ಎಲ್ಲಿ ಮಾಡೋದು ಬಿಡ್ರಿ ಸರ್ ಅಂದೆ. ಏನಾರ ಆಗಲಿ ಸರ್ ಬೇಡ ಅಂತ. ಕೊನೆಗೆ ಡಾಕ್ಟರ್ ಸಿದ್ಲಿಂಗಪ್ಪ ಕೊಟ್ನೇಕಲ್ ಅಂತಂದು PU ಕಾಲೇಜಿನಲ್ಲಿ ಲೆಕ್ಚರರು, ಅವ್ರ ಹತ್ರ ನಾನು ಕರ್ಕೊಂಡು ಹೋದರು.
ಹ್ಮ್.
ಕರ್ಕೊಂಡು ಹೋಗಿ, ಸರ್ ನಮ್ಮ ದೇಸಾಯಿ ಸರ್ ಒಳ್ಳೆ ಗ್ರಾಮರ್ ಬುಕ್ ಬರೋದಾರ ಸರ್, ಪ್ರಿಂಟ್ ಮಾಡಿ ಸರ್. ಆನಂದ್ ಗೊಂಡಬಾಳ್ ಅಂತ ಪ್ರಿಂಟಿಂಗ್ ಪ್ರೆಸ್ ಇದೆ, ಐಶ್ವರ್ಯ ಪ್ರಿಂಟಿಂಗ್ ಪ್ರೆಸ್, ಅವ ನನ್ನ ಶಿಷ್ಯ ಬರ್ರಿ ಸರ್, ನಾ ಹೇಳಿ ಮಾಡಿಸ್ತೀನಿ ಅಂತ ಕರ್ಕೊಂಡು ಹೋದರು. ಕರ್ಕೊಂಡು ಹೋದಾಗ ಅದನ್ನೂ ನೋಡಿದ, ಅದನ್ನೂ MA B.Ed ಹುಡುಗನ ನೋಡಿದ, ಸರ್ ನಾನು ಮಾಡಿಕೊಡ್ತೀನಿ ರೀ ಅಂತ ಏನೋ ಒಂದು ರೇಟ್ ಹೇಳ್ದ, ಎಲ್ಲ ಅದು ಆಯಿತು. ಅದಾದ ನಂತರ ಎಲ್ಲ ಇವ್ರು ಬೇಕಲ್ರಿ, ಪೇಜಸ್ ಮಾಡಬೇಕಲ್ಲ, ನನಗೆ ಹಿಂದೆ ಮೊದಲು ಕಲಿಸಿದಂಥ ಸಾಗರ್ ಸರ್ ತೊಗೊಂಡೆ.
ಹ್ಮ್.
ಹಿಂಗೆಲ್ಲರೂ ನಮ್ಮ ಅಧಿಕಾರಿ ಅದನ್ನ ನೋಡೋ ಒಂದು ಹೇಳ್ಬೇಕಂತಂದರೆ ನಮ್ಮ ಕಲಬುರ್ಗಿ ವಿಭಾಗದ ನಿರ್ದೇಶಕರಾಗಿದ್ದರು, ಡೈರೆಕ್ಟರ್ ಆಗಿದ್ದರು, ನಮ್ಮ education department director doctor BK Vardhan ಅಂತ ಇಲ್ಲಿ ನಮ್ಮ ಕೊಪ್ಪಳದಲ್ಲಿ BO ಆಗಿ, DDP ಆಗಿ ಈಗ ನಿರ್ದೇಶಕರಾಗಿದ್ದಾರೆ. ನಾನು ಇರ್ಗಡೆ ಶಾಲೆ ಇದ್ದಾಗ ಹಲವಾರು ಶಾಲೆ ವಿಸಿಟ್ ಬಂದಾಗ ಅವರು ಗ್ರಾಮರ್ ನೋಡಿ ಭಾಳ ಖುಷಿ ಪಡ್ತಿದ್ರು, ನನ್ನ ಭಾಳ ಹೆಮ್ಮೆ ಪಡ್ತಿದ್ರು ಅವರು. ಅವರಿಗೆ ನಾನು ಒಂದು ಮಾತು ತಿಳಿಸ್ಬೇಕು, ಅವ್ರ ಕಡೆಯಿಂದ ಒಂದು ಸಂದೇಶ ತೊಗೋಬೇಕಂತಂದು ಅಶೋಕ್ ಕುಲಕರ್ಣಿ ಸರು ನಾನು ವಿಚಾರ ಮಾಡಿದಾಗ ಅವ್ರ ಜೊತೆ ಫೋನ್ಯಾಗ ಮಾತಾಡಿದ್ವಿ. ಮಾತಾಡಿದಾಗ ಅವರು ಇಲ್ಲ ಅದನ್ನು PDFನಾಗಿದ್ದರೆ ಹಾಕು ದೇಸಾಯಿ ನನಗೆ ಅಂದರು. ಅವ್ರಿಗೆ ಹಾಕಿದೆ. ಹಾಕಿದಾಗ ಮೊದಲೇ ಸ್ಟೆಪ್ಪ ಇಡೀ ಜಿಲ್ಲಾಕ್ಕೆ ಆದೇಶ ಮಾಡಿದರು. ಅಲ್ಲಿ ಸುಧೀಂದ್ರ ಅಂತಕ್ಕಂಥ ಟೀಚರ್ ಇದ್ದಾರೆ, ಅವ್ರು ಗ್ರಾಮರ್ ಬುಕ್ ಚೆನ್ನಾಗಿ ಬರ್ದಾರೆ, ಇಡೀ ಎಲ್ಲ ಇಂಗ್ಲೀಷ್ ಟೀಚರ್ಸ್ನ ಕರೆಸಿ ನೀವು ವರ್ಕ್ಶಾಪ್ ಮಾಡಬೇಕು, ಆದನಿಂದ ಗ್ರಾಮರ್ ಕಲಿಸ್ಬೇಕು ಅಂತಂದು ಆದೇಶ ಮಾಡಿದರು.
ಹ್ಮ್.
ಇಡೀ ಎಲ್ಲ ಜಿಲ್ಲೆಯಲ್ಲಿ ಅದು 3 ದಿವಸ ವರ್ಕ್ಶಾಪ್ ಆಯಿತು. ನಾನು ಎಲ್ಲ ಅದನ್ನು ಅವರು ಪ್ರೈಮರಿಗೆ ಇದ್ರಾಗ ಡಿವೈಡ್ ಮಾಡಿಕೊಡು, ಹೈಸ್ಕೂಲ್ನಾಗ ಡಿವೈಡ್ ಮಾಡಿಕೊಡು ಅಂತ ಎಲ್ಲ ಮಾಡಿಕೊಟ್ಟೆ. ಭಾಳ ಚೆನ್ನಾಗಿ ಆಗ್ತದೆ. ಅವಾಗ ಅವ್ರು ಹೇಳಿದರು, ದೇಸಾಯಿ, ಅವರು ಹೆಚ್ಚಾಗಿ ನನಗೆ ದೇಸಾಯಿ ಅಂತಿದ್ರು, ಸುಧೀಂದ್ರನ ಅಂತಿದ್ರು. ಸುಧೀಂದ್ರ, ಈ ಪುಸ್ತಕ ಪ್ರಿಂಟ್ ಆದ ನಂತರ ಈ ಪುಸ್ತಕವನ್ನು ನಾನೇ ಬಂದು ಬಿಡುಗಡೆ ಮಾಡ್ತೀನಿ, ನನಗಷ್ಟು ನೀನು ಮಾಡಿದ ವರ್ಕ್ ನೋಡಿ ನನಗೆ ಅಷ್ಟು ಸಂತೋಷ ಆಗಿದೆ, ನಂದೆಂಥ ಬ್ಯುಸಿ ಶೆಡ್ಯೂಲ್ ಇರಲಿ, ನೀನು ಇಂಥ ಡೇಟ್ ಮಾಡ್ತೀನಿ ಸರ್ ಅಂತ ಹೇಳಿದ್ರೆ ಸಾಕು, ನಾನು ಬಿಟ್ಟು ಓಡಿ ಬರ್ತೀನಿ ಅಂತ ಹೇಳಿದರು. ಸೊ ಅದೊಂದು ನನಗೆ ಹೆಮ್ಮೆ ಅನಿಸ್ತೆ. ಅವಾಗ ಒಬ್ಬ ರಾಜ್ಯ ಮಟ್ಟದ ಅಧಿಕಾರಿ, ನಾನೊಬ್ಬ ಪ್ರಾಥಮಿಕ ಶಾಲಾ ಶಿಕ್ಷಕ, ಇಂಗ್ಲೀಷ್ ಶಿಕ್ಷಕ ಅಲ್ಲ, ಅಂಥದ್ದು ನನ್ನ ಮೇಲೆ ಗೌರವ ಇಟ್ಟು ಸಾಹೇಬರು ಬರ್ತೀನಿ ಅಂದಾಗ ಅದಕ್ಕಿಂತ ಸಂತೋಷ ಯಾವುದೂ ಇಲ್ಲ ಅಂತ ಅನಿಸ್ತು. ಕೊನೆಗೆ ಅವನೊಂದು ಡ್ರಾಫ್ಟ್ಸ್ ತೊಗೋಬೇಕು, ಅವ್ರ ಕಡೆಯಿಂದ ಸಂದೇಶ ತೊಗೊಬೇಕಂತ ಸಾಹೇಬ್ರಿಗೂ ಹೇಳಿದೆ. ಆಮೇಲೆ ಪಾಯನೀರ್ ದತ್ತಾತ್ರೇಯ ಆರ್ ಸಾಗರ್ ಅಂತ ಪ್ರಿನ್ಸಿಪಾಲ್ರು, ಅವರು ನನ್ನ ಬಗ್ಗೆ ಭಾಳ ಗೌರವ ಇತ್ತು, ಅವ್ರದ್ದು ಒಂದು ತೊಗೊಂಡೆ. ನಮ್ಮ ಶಿಕ್ಷಕ ಸಂಘದ ಪ್ರಾಥಮಿಕ ಶಾಲಾ ಶಿಕ್ಷಕ ರಾಜ್ಯ ಅಧ್ಯಕ್ಷ ಶಂಭುಲಿಂಗೌಡರು ತೊಗೊಂಡೆ. ಅವಾಗ ಒಂದು ಮನಸ್ಸಿಗೆ ಬಂದು ನಮ್ಮ ಸರ್ ಅವರೆಲ್ಲರೂ, ಅಲ್ಲ ಸರ್ ಇಷ್ಟು ಶಿಷ್ಯರಿದ್ದಾರೆ, ಯಾರ್ದಾರು ಒಬ್ಬರು ಸ್ಟೂಡೆಂಟ್ ಒಪಿನಿಯನ್ ತೊಗೊಳ್ರಿ ಅಂತ. ಅದ್ರಾಗ ನನಗೆ ಫಸ್ಟ್ ನೆನಪಾಯಿತು ಸುಮಿತ್ರಾ ಪ್ಯಾಟಿ ಅಂತ. ಆ ಹುಡುಗಿ ಈಗ ಡಿಗ್ರಿ ಕಾಲೇಜಲ್ಲಿ ಪ್ರಭಾರಿ ಪ್ರಾಚಾರ್ಯ ಕೆಲಸ ಮಾಡ್ತಾಯಿದ್ದಾಳೆ, PhD ಮಾಡಿದ್ದಾಳೆ, ಪ್ಯಾಡಿ ಬಗ್ಗೆ PhD, ಅರ್ಥಶಾಸ್ತ್ರಜ್ಞ ಆಕೆಗೆ. ಆಕೆಗೆ ನಾನು ಫೋನ್ ಮಾಡಿದೆ. ಆಕೆ 89ನಲ್ಲಿ ನನ್ನ ಸ್ಟೂಡೆಂಟು, 35 ವರ್ಷ ಹಿಂದಿನ ಸ್ಟೂಡೆಂಟು. ವಿಶೇಷ ಅಂತಂದರೆ ಆಕೆ ಇವತ್ತಿಗೂ ನನಗೆ ರಾಖಿ ಕಳಿಸ್ತಾಳೆ.
ಹ್ಮ್.
ಯಾವಾಗಾರ ಅವಕಾಶ ಸಿಕ್ಕಾಗ ಮನೆಗೆ ಬಂದು ರಾಖಿ ಕಟ್ಟಿ ಹೋಗ್ತಾಳೆ. ಸೊ ಅಂಥ ಸೌಭಾಗ್ಯ ನನಗೆ. ಇದು ಎಲ್ಲ ಯಾಕೆ ಬಂತು ಅಂದರೆ ನಾನು ಮಕ್ಕಳ ಜೊತೆ ಮಾಡ್ತಕ್ಕಂಥ ಒಂದು ಸಂವಹನ ಕೆಲಸಕ್ಕೆ.
ಕೆಲಸದಿಂದ.
ಆಮೇಲೆ ಆಕಿಗೆ ಫೋನ್ ಮಾಡಿ ಹೇಳಿದೆ, ಅಮ್ಮ ನಾನು ಒಂದು ಗ್ರಾಮರ್ ಬುಕ್ ಬರೀಲಿಕ್ಕತ್ತೀನಿ, ಅದಕ್ಕೆ ನಿಂದು ನೀನು ಈ ನಿನಗೇನು ಕಲಿಸಿದ್ದೆ ಅದೇ ಅದ ಅದು, ಅದಕ್ಕೆ ನಿಂದು ನನ್ನ ಗ್ರಾಮರಿಂದ ಏನು ಕಲ್ತಿ ನಿನಗೇನು ಹೆಲ್ಪ್ ಆತು ಅನ್ನೋದ್ ಬಗ್ಗೆ ಒಂದು ಪೇಜ್ನಲ್ಲಿ ಒಂದು ಇದನ್ನು ಬರ್ಕೊಡಮ್ಮ, ನಿನ್ನ ಒಪಿನಿಯನ್ ಬರ್ಕೊಡು ಅಂದಾಗ ಆಕಿ ಓಕೆ ಸರ್ ಅಂತಂದು ಅದನ್ನು ಬಿಟ್ಲು. ನನ್ನ ಅವಧಿಯೊಳಗೆ ಯಾರು ಟ್ಯೂಷನ್ಗೆ ಬರ್ತಿರೋ ಆ ಹುಡುಗರೆಲ್ಲ ಒಂದು ಗ್ರೂಪ್ ಮಾಡ್ಕೊಂಡ್ರು, ದೇಸಾಯಿ ಟ್ಯೂಷನ್ ಗ್ರೂಪ್ ಅಂತ ಒಂದು ಗ್ರೂಪ್ ಕ್ರಿಯೇಟ್ ಮಾಡಿಕೊಂಡು ಎಲ್ಲ ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ಲಕ್ಕೆ.
ಹ್ಮ್
ಸರ್ ಇವತ್ತು ಒಂದು ಗ್ರಾಮರ್ ಬುಕ್ ರೆಡಿ ಮಾಡ್ಲಿಕ್ಕತ್ತಾರಂತ, ಅದು ರೊಕ್ಕ ಎಷ್ಟಾಗುತ್ತೆ ಏನೋ ಸರ್ ಹೇಳಿಲ್ಲ ನನಗೆ. ನಾವು ಇಷ್ಟು ವರ್ಷ ಅವ್ರ ಹತ್ರ ಟ್ಯೂಷನ್ ಹೋಗಿವಿ, 1 ರೂಪಾಯಿ ನಮ್ಮ ಕಡೆಯಿಂದ ತೊಗೊಂಡಿಲ್ಲ. ನಮ್ಗೆ ಇನ್ನು ಪೆನ್ ಕೊಡಿಸಿದ್ರು, ಕಾಪಿ ಕೊಡಿಸಿ ಎಲ್ಲ ಕೊಡಿಸಿದ್ರು, ನಾವು 1 ರೂಪಾಯಿ ಫೀಸ್ ಕೊಟ್ಟಿಲ್ಲ ಅವ್ರಿಗೆ. ನಾವು ಇವತ್ತು ಒಂದು ಹಂತಕ್ಕೆ ಬಂದೀವಿ ಅಂದ್ರೆ ಇವತ್ತಿಗೂ ನಾವೆಲ್ಲ ನೆನೆಸ್ತೀವಿ ದೇಸಾಯಿ ಸರ್ನ. ಅದಕ್ಕೆ ನಮಗೂ ಒಂದು ಒಳ್ಳೆಯ ಅವಕಾಶ ಈಗ ದೇಸಾಯಿ ಸರ್ ಸೇವೆ ಮಾಡಲಿಕ್ಕೆ. ನಿಮಗೆ ಎಷ್ಟೆಷ್ಟು ಅನುಕೂಲ ಆಗ್ತಾವೆ ಸರ್ಗೆ ಫೋನ್ ಪೇದಾಗ ದುಡ್ಡು ಹಾಕಿಕೊಡ್ರಿ ಅಂತ ತಾವು ತಾವು ಮಾತಾಡ್ಕೊಂಡು ತಾನೇ ಮೊದಲು 20,000 ರೂಪಾಯಿ ಹಾಕಿಬಿಡ್ಲ ನನಗೆ.
ಹ್ಮ್
ಫೋನ್ ಪೇದಾಗ ಮೆಸೇಜ್ ಬಂತು, ಗಾಬರಿ ಆಯ್ತು ನನಗೆ, 20,000 ಯಾರ್ದು ಬಂತು. ಮತ್ತೆ ಚೆಕ್ ಮಾಡಿ ನೋಡಿದ್ರೆ ಸುಮಿತ್ರ ಪ್ಯಾಟಿ ಅಂತಿತ್ತು. ಫೋನ್ ಮಾಡಿದೆ, ಏನಮ್ಮ ನೀನು ನಾನು ಹೇಳಿದ್ದೇನು, ನೀವು ಮಾಡೋದೇನು, ಇವೆಲ್ಲ ಹಿಂಗೆ ಹುಚ್ಚುಚ್ಚು ಮಾಡಬೇಡ್ರಿ, ನಾನು ವಾಪಸ್ ಹಾಕ್ತೀನಿ ಸರ್. ವಾಪಸ್ ಹಾಕಿದ್ರೆ ನನ್ನ ನಂಬರ್ ಡಿಲೀಟ್ ಮಾಡಿ ವಾಪಸ್ ಹಾಕ್ರಿ ನೀವು, ಇನ್ನೆಂದೂ ನಾನು ನೆನೆಸ್ಬೇಡ್ರಿ ಸರ್ ನೀವು ಅಂತ ಅಳಿಕತ್ಬಿಟ್ಲಕ್ಕೆ. ಸರಿ ಬಿಡು, ಮತ್ತು ನಮ್ಮ ಸರ್ ಅಂದ್ರೆ ಇಲ್ಲ ಬಿಡು ಸರ್, ಗುರು ಕಾಣಿಕೆ ಕೊಡ್ತಾರಂದ್ರೆ ಅವ್ರಿಗೂ ಸಂತೋಷ. ಸುಮಾರು ಹಂಗೆ ನನ್ನ ಪುಸ್ತಕಕ್ಕೆ ಎಷ್ಟು ಬೇಕು 80% ಅಮೌಂಟು ಮಕ್ಕಳಿಂದನೇ ಬಂದ್ಬಿಡ್ತು.
ಅದಕ್ಕೆ
ಹೀಗಾಗಿ ಪುಸ್ತಕ ಬಿಡುಗಡೆ ಆಯ್ತು. 2000 ಪುಸ್ತಕಗಳನ್ನ ನಾನು ಪ್ರಿಂಟ್ ಮಾಡಿದೆ. ಇನ್ನು ಕೇವಲ ನನ್ನಲ್ಲಿ 300 ಪುಸ್ತಕ ಉಳಿದಿವೆ ಅಷ್ಟೇ. ಇನ್ನೊಂದು ಹೆಮ್ಮೆಯಿಂದ ಹೇಳ್ಕೊಬೇಕಂತಂದ್ರೆ, ಯಾವ ಸರ್ ನನಗೆ ಇಂಗ್ಲೀಷ್ ಗ್ರಾಮರ್ ಕಲಿಸಿದ್ರು ಅದೇ ಸರ್ ಈಗ ರಿಟೈರ್ಡ್ ಆಗಿದ್ದಾರೆ ಇಂಗ್ಲೀಷ್ ಪ್ರೊಫೆಸರ್ ಆಗಿ. ಅವರು ಕಲಬುರಗಿಯಲ್ಲಿ IAS ಮತ್ತು KAS coaching ಸೆಂಟ್ರಿಗೆ ಕೋಚ್ ಮಾಡ್ಲಿಕ್ಕೆ ಹೋಗ್ತಾರೆ. ನನ್ನ ಗ್ರಾಮರ್ ಬುಕ್ ತೊಗೊಂಡು ಹೋಗ್ತಾರೆ ಅವ್ರು. ನನಗೆ ಕಲಿಸಿದಂಥ ಗುರುಗಳು ಇವತ್ತು ತಾವೇ ಕಲಿಸಿದಂಥ ಒಬ್ಬ ಶಿಕ್ಷಕರು ನಾನು ಬರೆದಂಥ ಗ್ರಾಮರ್ ಪುಸ್ತಕ ತೊಗೊಂಡು ಇವತ್ತು ಇದನ್ನೇ ಆ್ಯಸ್ ಎ ಸಿಲೆಬಸ್ ಆಗಿ ಅಲ್ಲಿ ಮಾಡ್ತಾ ಇದ್ದಾರೆ. ಅವರು ಇದ್ರದ್ದು ಏನಾರು ಕೊಡಬೇಕಪ್ಪ ಅಂತ ಕೇಳಿದಾಗ, ಸರ್ ಗ್ರಾಮರ್ ಕೊಟ್ಟಿದ್ದೇ ಹೆಚ್ಚಿನ ನನಗೆ, ನಿಮ್ಮಿಂದ ನಾನೇನೂ ಬಯಸೋದಿಲ್ಲ, ನಿಮ್ಮ ಪ್ರೀತಿ ವಿಶ್ವಾಸ ಇಷ್ಟೇ ಇರಲಿ ನನ್ನ ಮೇಲೆ ಅಂತೇಳಿ ಸರ್ಗೆ ಹೇಳ್ಕೊಂಡೆ. ಸೊ ಇದು ನನ್ನ ಒಂದು ವೃತ್ತಿ ಜೀವನದಲ್ಲಿ ಸುಮಾರು 35 ವರ್ಷಗಳ ಕಾಲ ಈ ರೀತಿ ಮಾಡಿ ಒಂದು ನನಗದು ಸಾಧನೆ ಅನಿಸಿಲ್ಲ, ನಾನೆಂದೇನೋ ಕೆಲಸ ಮಾಡ್ತಾ ಬಂದೀನಿ ಅಂತಂದು ನನ್ನ ಮನಸ್ಸಿನಲ್ಲಿದೆ. ಇನ್ನು ಇರ್ತಕ್ಕಂಥ 3 ವರ್ಷಗಳಲ್ಲಿ ದೇವರು ನನ್ನ ಕೈಯಿಂದ ಇನ್ನೇನು ಕೆಲಸ ಮಾಡಿಸ್ತಾನೋ ಅದನ್ನೆಲ್ಲ ಮಾಡಿ. ಆಮೇಲೆ ಇನ್ನೊಂದು ನಾವು ವಿಶೇಷ ಹೇಳ್ಬೇಕಂತಂದರೆ, ಮೊನ್ನೆ 20ನೇ ತಾರೀಕು ಮೊದಲೇ ಆರಾಧನೆ ದಿವಸ ಜಗನ್ನಾಥ ವ್ಯವಸ್ಥಾಪಕರು ರಾಯರ ಮಠ ಇವರು ನನ್ನನ್ನು ಗುರುತಿಸಿ ನನಗೆ ರಾಯರ ಮಠದಲ್ಲಿ ಅದ್ಧೂರಿ ಸನ್ಮಾನ ಮಾಡಿದರು. ಬಹುಶಃ ಅದು ಆ ಸನ್ಮಾನ ನನ್ನ ಜೀವನದಲ್ಲಿ ಎಂದೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಮ್ಮ ನಮ್ಮವ್ರು ನಮ್ಮನ್ನು ಗುರುತಿಸಾಗ ಆದಂಥ ಸಂತೋಷ ಬೇರೆ ಯಾವುದೂ ಆಗಲ್ಲ. ನನ್ನ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಸಿಕ್ಕಿತ್ತು. ಆದರೆ ಇವತ್ತು ಜಗ್ಗಣ್ಣವ್ರು ಅಂತಂದರೆ ನಾವು ಕೊಪ್ಪಳದ ರಾಯರ ಮಠದ ನಾವೆಲ್ಲ ಬ್ರಾಹ್ಮಿಣ್ಸ್ ಅವ್ರನ್ನ ನಡೆದಾಡೋ ರಾಯರಂತಲೇ ನಾವು ಅವ್ರಿಗೆ ಗೌರವ ಕೊಡ್ತೀವಿ. ಅಂಥವ್ರು ನಮ್ಮನ್ನು ಗುರುತಿಸಿ ಸನ್ಮಾನ ಮಾಡಿದ್ರು. ಅದನ್ನು ನಾನು ಸ್ವೀಕಾರ ಮಾಡಬೇಕಾದಾಗ ನನಗೆ ಭಾರತ ರತ್ನ ಅವಾರ್ಡ ಬಂದಿದೆ ಅನ್ನೋಂತಕ್ಕಂಥ ಮನೋಭಾವನೆಯಿಂದ ಅದು ಸ್ವೀಕಾರ ಮಾಡೀನಿ. ಆ ರಾಯರ ಅನುಗ್ರಹ ನನ್ನ ಮೇಲೆ ಇರಲಿ ಅಂತಂದು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ಈ ಒಂದು ಸುಧನ್ವ ಈ ಕ್ರಿಯೇಷನ್ ಅವರು ನನ್ನನ್ನು ಇಲ್ಲಿ ಕರೆಸಿ ನನ್ನ ಒಂದು ಸಣ್ಣ ಸಾಧನೆಯನ್ನು ತಮ್ಮೆಲ್ಲರ ಮುಂದೆ ದೊಡ್ಡ ಸಾಧನೆ ಅನ್ನಂಗಾಗಿ ಬಿಂಬಿಸ್ತಾ ಇದ್ದಾರೆ. ಆ ಸಹೋದರಿಗೆ ಮತ್ತು ಸರ್ಗೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳು ಸಲ್ಲಿಸ್ತೇನೆ.
ವೀಕ್ಷಕರೇ, ಇಲ್ಲಿಯವರೆಗೂ ಜ್ಞಾನದ ಕಣಜ ಅಂತಲೇ ಹೇಳ್ಬೋದು. ಬಗೆದಷ್ಟು ವಿಷಯಗಳು, ತಿಳಿದಷ್ಟು ಜ್ಞಾನವನ್ನು ನಮ್ಮೆಲ್ಲರ ಜೊತೆಗೆ ನಮ್ಮ ಜೀವನಕ್ಕೆ ಇನ್ನಿಷ್ಟು ಹುರುಪನ, ಅಂದ್ರೆ ಏನನ್ನಾದರೂ ಸಾಧಿಸಬೇಕು ಅನ್ನೋ ಮನೋಭಾವಕ್ಕೆ ಇಂಥ ಆದರ್ಶ ವ್ಯಕ್ತಿಗಳು ನಮ್ಮ ಜೊತೆ ಇರಬೇಕು. ಇಂಥ ಸಾಧನೆಯ ಒಂದು ಗರಿಯನ್ನು ಇವತ್ತು ನಾವು sudhanva kannada channel ಮೂಲಕ ಪರಿಚಯಿಸಿದ್ದೀವಿ. ಸರ್ ಬರೆದಿರ್ತಕ್ಕಂಥ ಪುಸ್ತಕಗಳಿದ್ದಾವು. ಸರ್ಗೆ ಇನ್ನೊಂದು ವಿಶೇಷ ನಾವು sudhanva kannada channel ಪರವಾಗಿ ಹೇಳಬೇಕಂತಂದರೆ, ಈ ಸಾಕಷ್ಟು ವಿದ್ಯಾರ್ಥಿಗಳನ್ನ ನಾವು ರೆಡಿ ಮಾಡಿದ್ದಾರೆ. ಸರ್, ನಿಮ್ಮ ಬಿಡುವಿನ ಸಮಯ, ನಿಮ್ಗೆ ಸಮಯ ಸಿಗಲ್ಲ ಅಂತಂದ್ರಿ, ಆ ಒಂದು ಸಮಯದೊಳಗೆ ಒಂದು ರವಿವಾರ ಅಥವಾ ನಿಮ್ಗೆ ಸಮಯ ಮಾಡಿಕೊಂಡು ಯಾರು ಓದ್ತೀನಿ ಅಂತಾರ, ಇಂಗ್ಲೀಷ್ ಕಲಿತೀನಿ ಅಂತಾರ ಅಂಥ ವಿದ್ಯಾರ್ಥಿಗಳಿಗೆ ನಿಮ್ಮ ಕೈಲಾದ ಒಂದು ಗ್ರಾಮರನ್ನು ಕಲಿಸ್ಕೊಡ್ತಕ್ಕ ಮಾಡಬೇಕು ಅಂತಕ್ಕಂಥದ್ದನ್ನು ತಮ್ಮ ಮುಂದೆ ನಾನು ಬೇಡಿಕೆ ಅಂತಲೇ ಹೇಳ್ತೀನಿ ಸರ್. ಯಾಕಂದ್ರೆ ಕಲಿಸ್ಲಿಕ್ಕೆ ಭಾಳ ಜನ ಇದ್ದಾರ, ಕಲೀಲಿಕ್ಕೂ ಇದ್ದಾರ, ಆದರೆ ಕಲಿಸ್ಬೇಕಾದಾಗ ಮಕ್ಕಳಲ್ಲಿ ಆ ಒಂದು ಭಾವನೆ ಹುಟ್ಟಿ ಅವ್ರು ಕಲಿಬೇಕನ್ನೋದನ್ನು ಮಾಡ್ತಕ್ಕಂಥ ಶಿಕ್ಷಕರು ಇವತ್ತು ಕಡಿಮೆ ಇದ್ದಾರೆ. ಅದನ್ನು ತಮ್ಮಿಂದ ಆಗಲಿ ಅಂತ ನಾನು ಆಶಿಸ್ತಾ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಧನ್ಯವಾದಗಳು.